ಬೆಳಗ್ಗೆ ಬೆಳಗ್ಗೆ ಎಬ್ಬರಿಸಿದ್ರೆ
ರಂಗಣ,
ಹೊಗೆ ಹಾಕ್ಬಿಟ್ಟು ಜೇನುಳ ಅಂತ ನಿಂತಿದ್ಯಲ್ಲ, ಬೆಳಗ್ಗೆ ಬೆಳಗ್ಗೆ ಗಿಫ್ಟ್ ಕೊಡ್ಸ್ಕೊಳೋ ಆಸೆ. ಟಾಮು ಶಾಕ್ ಆಗ್ಬಿಟ್ಟು ನೋಡ್ತಾವನೆ, ಏನೋ ಸ್ಟ್ರಾಂಗ್ ಆಗಿ ಬೇಡ್ಕೋತಾ ಇದ್ದೀನಿ. ಗೌರ್ಮೆಂಟ್ ಜಾಗ ಅಲ್ವಾ, ಅದಕ್ಕೆ ನಮ್ಮ ಜನ ಇಷ್ಟು ಕ್ಲೀನಾಗಿ ಇಟ್ಕೊಂಡವ್ರೆ. ಶಿವ, ನನ್ನ ಬ್ರೈನಲ್ಲಿ ನಿನಗೇನು ಗೊತ್ತಾಗಲ್ಲ, ನಿನ್ ದಡ್ಡಿ ಈ ಥರನೇ ತಲೆ, ನಾನು ಏನು ಕಷ್ಟಪಡ್ತೀನಿ ಅದಕ್ಕೆ ಪ್ರತಿಫಲ ಕೊಟ್ರೆ ಸಾಕು ನನಗೆ ಅಂತ ಕೇಳ್ಕೊಳ್ತೀನಿ. ಬಾತ್ಕೊಳ್ಳಿ. ಅಲ್ಲೇನಾರ ಹೋಗ್ಬಿಟ್ಟು ಬಂದಿದ್ರೆ ಒಂದು ಮಂತ್ ಬೆಡ್ ರೆಸ್ಟ್. ಇವಾಗ ಅದೇ ಮೈಂಡಲ್ಲಿ ಕೂತ್ಕೊಂಡು ನನಗೆ ವೈಬ್ರೇಷನ್ ಆಗ್ತಾ ಇರುತ್ತೆ ಎಲ್ಲಾದ್ರೂ ಹೊರಗಡೆ ಹೋದ್ರೆ. ಒಂದೊಂದ್ಸಲ ನಾನು ಝೂಮಲ್ಲಿ ನೋಡ್ಕೊಳ್ತಾ ಇದ್ದೀನಿ, ನಾನು ಸಾಧು ಕೋಕಿಲ ಅವ್ರ ತಂಗಿ ಥರ ಕಾಣಿಸ್ತೀನಿ. ಡ್ಯಾಂಡ್ರಫು ಸ್ಟೋರ್ ಆಗ್ತೈತೆ.
ಏನಿದು?
ಗಾಜಿನ ಬಳೆ ನೋಡಿ ನೋಡಿ ಬೋರ್ ಆಗಿದೆ, ಚಿನ್ನದ ಬಳೆ ಕೊಡಿಸುವಿರಾ?
ಅಯ್ಯೋ, ಇವನ್ ಯಾಸಕ್ ದ್ವಾಸೆ ಹೋದ್ರು.
ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಹಾಕಿ ರುಬ್ಬಿ ತಲೆಗೆ ಹಚ್ಕೊಳ್ಳಿ, ಅವಾಗ ಡ್ರೈ ಆಗ್ಬಿಡುತ್ತೆ ಗಾಯ ಏನೋ. ಇದನ್ನ ಇನ್ನೊಂದ್ ಸ್ವಲ್ಪ ದೊಡ್ಡದಾಗಿ ನೀಟಾಗಿ ಹಾಕೊಂಡ್ರೆ ಸಖತ್ತಾಗಿ ಕಾಣಿಸ್ತೈತೆ. ಮಾಡೋದು ತಿನ್ನೋದು, ಮುಖ ಎಲ್ಲ ಹಾಳು ಮಾಡ್ಕೊಳ್ಳೋದು. ಎಣ್ಣೆ ಕಡಿಮೆ ಇತ್ತು ಫ್ರೆಂಡ್ಸ್, ಬೋಂಡ ಥರ ಹಾಕೊಂಡ್ರೆ ಬೇಯಲ್ಲ ಅಂದ್ಬಿಟ್ಟು ವಡೆ ಥರ ನಾನು ಆಗ್ಲೇ ಬೇಯಿಸಿದ್ದು ರಾಂಗ್ ಪೊಸಿಷನ್ನು.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ಬೆಳಗ್ಗೆ ಬೆಳಗ್ಗೆ ರೆಡಿ ಆಗ್ಬಿಟ್ಟಿದ್ದೀನಿ. ಐದು ಗಂಟೆಗೆ ಎದ್ದೊಳ್ಬೇಕಾಗಿತ್ತು. ಕೂಲ್ ಕೂಲ್, ಬೆಳಗ್ಗೆ ಬೆಳಗ್ಗೆ ಜಗಳಕ್ಕೆ ಹೋಗೋದು ಬೇಡ. ಐದು ಗಂಟೆಗೆ ಎದ್ದೊಳ್ಬೇಕಾಗಿತ್ತು ಫ್ರೆಂಡ್ಸ್. ಇವತ್ತು ಹೊರಗಡೆ ಹೋಗ್ಬೇಕು ಅಂತ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದಲ್ಲ, ಐದು ಗಂಟೆಗೆ ಎದ್ರೆ ಸೂರ್ಯನೇ ಶಾಕ್ ಆಗ್ಬಿಡ್ತಾನಂತ ಮತ್ತೆ ಮಲ್ಕೊಂಡು ಐದುವರೆಗೆ ಎದ್ದಿದ್ದೀನಿ. ತುಂಬ ಕತ್ಲೆ ಇತ್ತು ಅಂತ ಅಂದ್ಬಿಟ್ಟು ಅದಕ್ಕೆ ಈಗ ನಾವು ಪಟ ಪಟ ಅಂತ ರೆಡಿ ಆಗಬೇಕು. Good morning Tom.
ಬೆಳಗ್ಗೆ ಬೆಳಗ್ಗೆ ಮುಖ ತೊಳಿತೀರ, ನಾನು ಯಾರಿಗೂ ಗುಡ್ ಮಾರ್ನಿಂಗ್ ಹೇಳಲ್ಲ.
ಗುರುವಾರ ಆಗಿರೋದ್ರಿಂದ ಮೊದಲು ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡ್ಕೊಂಡು ಶಿವಾಗ ಒಂದು ಸ್ವಲ್ಪ ಟಿಫನ್ ಮಾಡಿಟ್ಟು ರಾಯರಿಗೆ ಪೂಜೆ ಮಾಡಿಬಿಟ್ಟೆ ಹೊರಡಬೇಕು. ಹಾಗಾಗಿ ಪಟ ಪಟ ಅಂತ ಎಲ್ಲ ಕೆಲಸ ಮುಗಿಸ್ಕೊಂಡು ಸಿಗ್ತೀನಿ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ಶಿವ ಎದ್ದು ಬಂದಿಲ್ಲ ಫ್ರೆಂಡ್ಸ್ ನನ್ನ ಜೊತೆ. ಟಾಮು ಬಂದವನಂದರೆ ಇವನ್ನ ನಾನು ಮೆಚ್ಕೊಳ್ಬೇಕಾಗಿದ್ದೆ.
ಸಾಕು ಸಾಕು ಹೊಗಳಿದ್ದು, ಮೊದಲು ಬಿಸ್ಕೆಟ್ ಕೊಡು.
ಸರಿ, ನೀನು ಒಂದು ಸ್ವಲ್ಪ ವಾಕಿಂಗ್ ಮುಗಿಸ್ಕೊಂಡು ಬಾ, ಆಮೇಲೆ ಸಿಗೋಣ.
ಓಕೆ.
ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಒಂದು ಶಾಕಿಂಗ್ ವಿಷಯ ತೋರಿಸ್ತೀನಿ. ಯಪ್ಪೋ, ಮಲ್ಗವೆ ಬೆಳಗ್ಗೆ ಬೆಳಗ್ಗೆ ಎಬ್ಬರಿಸಿದ್ರೆ
ರಂಗಣ, ನಿನ್ ಗುಳಗಲ ಇಲ್ಲ, ಓಡೋಬಿಡು.
ನಾನು ಮಲ್ಕೋಬೇಕಾಗ್ತೈತೆ. ಇವುಗಳು ತಂಟೆಗೆ ಹೋಗೋದು ಬೇಡ. ಓ, ಲೈಟ್ ಇರೋ ಕಡೆ ಮಾತ್ರ ಬಂದವೆ, ಮನೆ ಹತ್ರ ಇಲ್ಲ, ನಮ್ಮ ಮನೆ ಹತ್ರ ಇಲ್ಲ, ಒಂದೂ ಇಲ್ಲ. ಟಾಮ್, ನಾವು ಬಚಾವು, ಜೊತೆಗೆ ನೀನು ಬಚಾವು.
ಹೌದು, ಜಸ್ಟ್ ಮಿಸ್.
ಲೈಟ್ ಮಾತ್ರ ಹಾಕ್ಬಾರ್ದು ಫ್ರೆಂಡ್ಸ್, ಗಂಡು ಮಕ್ಕಳು ನಿದ್ದೆ ಮಾಡ್ಬೇಕಾದ್ರೆ ಬೆಳಗ್ಗೆ ಬೆಳಗ್ಗೆ ಯುದ್ಧನೇ ಸ್ಟಾರ್ಟ್ ಆಗ್ಬಿಡ್ತಿದೆ. ಸ್ಲೀಪಿಂಗ್ ಕುಮಾರ್ನ ಇವಾಗ ನಾವು ಎಬ್ಬಿಸೋದು ಬೇಡ, ಸೈಕಲ್ ಗ್ಯಾಪಲ್ಲಿ ನಮ್ಮ ಕೆಲಸಗಳನ್ನ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ರಾತ್ರಿ ಮಿರರ್ ಡಿಸೈನ್ ಮಾಡಿದ್ನಲ್ಲ, ಅದಿನ್ನೂ ಒಣಗ್ಬೇಕು ಫ್ರೆಂಡ್ಸ್, ಆಮೇಲೆ ತೋರಿಸ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಇಕ್ಕಟ್ಟಿನ ಮನೆ. ಓಕೆ ಫ್ರೆಂಡ್ಸ್, ಈಗ ಮೊದಲು ಅನ್ನಕ್ಕೆ ಇಟ್ಬಿಟ್ಟು ನಾನು ಬಾಗಿಲಿಗೆ ನೀರು ಹಾಕ್ಬಿಟ್ಟು rangoli ಹಾಕ್ಬಿಟ್ಟು ಬರೋಷ್ಟರಲ್ಲಿ ಒಂದು ಹಾಫ್ ಆನ್ ಅವರಲ್ಲಿ ಶಿವ ಎದ್ದೊಳ್ತೈತೆ. ಅದಕ್ಕೆ ಈ ಕೆಲಸಗಳನ್ನ ಮುಂದೆ ಮುಗಿಸ್ಕೋತೀನಿ.
ಅರ್ಜೆಂಟಿಗಾಗೋ ರೆಸಿಪಿ ಅಂದರೆ ಪುಳಿಯೋಗರೆ ಚಿತ್ರಾನ್ನ ಇಂತವೆ ಫ್ರೆಂಡ್ಸ್. ಅದಕ್ಕೆ ನಾನು ಪುಳಿಯೋಗರೆ ಪೌಡ್ರ್ ಒಂದು ಸ್ವಲ್ಪ ಐತೆ, ಇದನ್ನು ಖಾಲಿ ಮಾಡಿಬಿಡೋಣ ಅಂದ್ಬಿಟ್ಟು ಪುಳಿಯೋಗರೆ ಮಾಡ್ತಾಯಿದ್ದೀನಿ. ತಿನ್ನೋಣ ಅಂತಲ್ಲ, ಖಾಲಿ ಮಾಡಿಬಿಡೋಣ ಅಂತ. ಸ್ಟಾಕ್ ಇಟ್ಕೊಂಡು ತಿನ್ ಬರ್ತಲ್ಲ ಫ್ರೆಂಡ್ಸ್. ಅದಕ್ಕೆ ನಿಂಬೆ ರಸ, ಹುಣಸೆ ರಸ ನೆನೆಸಿದ್ದೀನಿ. ಮೊದಲು ನಾನು rangoli ಹಾಕ್ಬಿಟ್ಟು ಬರ್ತೀನಿ. ಹಿಂಗೆ ಪುಟ್ಟದಾಗಿ ಸ್ವಲ್ಪ rangoli ಹಾಕ್ಕೊಂಡಿದ್ದೀನಿ. ಆದರೆ ಈ ನೀರು ಒಲೆ ಮಾತ್ರ ನಾನು ಮಾತೇ ಕೇಳ್ದು ಅರ್ಧ ಗಂಟೆ ಗುದ್ದಾಡಿದೆ.
ಅಯ್ಯೋ,
ಇದಕ್ಕೆ ಬಂದು ನನ್ನ ಕೈಲಾಗಲ್ಲ, ಇಲ್ಲೇ ತಲೆ ಸುತ್ತ ಬಿದ್ದೋಗ್ತೀನಿ. ಈ ಕೆಲ್ಸಕ್ಕೆ ಮಾತ್ರ ಶಿವನೇ ಕರಿಬೇಕು. ಕುಮಾರ್ ನೋಡು, ಗುಡ್ ಬೈ ಹೆಂಗೆ ಆಚೆ ಬಂದು ಮಲ್ಗವನೆ.
ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ಹೆಂಗೆ ನಾನು?
ಹಾ, ನೀರೊಲೆ ಹತ್ಸಿ ಹತ್ಸಿ ಸಾಕಾಯಿತು.
ಹ್ಞೂ ಪೆಟ್ರೋಲ್ ಹಾಕೋಕೆ.
ಪೆಟ್ರೋಲು ವೈಟ್ ಸಿಮೆಣ್ಣೆ ಓಕೆ, ಟ್ರೈ ಮಾಡುವ.
ಹ್ಞೂ ಬಗ್ಗಂತದ ಮೇಲೆ.
ಬಗ್ಗಂತೈತಾ? ಅದಕ್ಕೆ ಯಾವಾಗ ಮಾತು ಬಂತು?
ನೀನು ಸರಿಯಾಗಿ ಬಾ, ನೀನು ಹಾಕಿ ಬರೋದು ಬರ್ತೀನಿ.
ನಾನೇ ಹಚ್ತೀನಿ ಬಿಡು. ಇದು ನಾನು ಪೇಂಟಿಂಗ್ ಅಂತ ಇಟ್ಟಿದ್ರೆ ಶಿವ ಒಲೆ ಹತ್ಸಕ್ಕೆ ಇಕ್ಕೊಂಡೈತೆ ಫ್ರೆಂಡ್ಸ್. ಸಿ, ಇದು ಪೇಂಟಿಂಗ್ ಬೇಕಿತ್ತು ನನಗೆ, ಬಟ್ ಈ ಟೈಮಲ್ಲಿ ನನಗೆ ಪೇಂಟಿಂಗಿಂತ ಹೊರಗಡೆ ಹೋಗೋದು ಇಂಪಾರ್ಟೆಂಟು.
ಓ, ಹೊರಗಡೆ ಹೋಗಕ್ಕ ಇಷ್ಟೆಲ್ಲ ಪ್ರಿಪ್ರೇಷನ್.
ಇದನ್ನು ಮಾತ್ರ ಕೇರ್ಫುಲ್ಲಾಗಿ ಹಚ್ಬೇಕು ಫ್ರೆಂಡ್ಸ್. ಹಂಗೆ ಅಂಟ್ಕೊಂತು. ನನ್ನ ಗಂಡ ಎಷ್ಟು ಈಸಿಯಾಗಿ ನೀರು ಒಲೆ ಹಚ್ತೈತೆ, ನನ್ನ ಕೈಲಿ ಆಗಲ್ಲ. ಯಾಕಾಗಲ್ಲ ಅಂದರೆ ಇದ್ದ ವಿಷಯ ಗೊತ್ತಾಯ್ತು ಬಿಡಿ ಫ್ರೆಂಡ್ಸ್. ಇನ್ಮೇಲೆ ಲೀಟ್ರ್ಗಟ್ಟಲೆ ಸೀಮೆಣ್ಣೆಗೆ ಯಾರೂ ಕೊಡಲ್ಲ. ಖಾಲಿ ಆಯ್ತು ಅದನ್ನು ಕಷ್ಟಪಟ್ಟು ಗರಿಲಿ ಹಚ್ಬೇಕು ಅಷ್ಟೇ ಫ್ರೆಂಡ್ಸ್. ಇವತ್ತು ಪುಳಿಯೋಗ್ರೆನ ಈರುಳ್ಳಿ ಟೊಮೊಟೊ ಹಾಕ್ದೇನೆ ಮಾಡ್ತೀನಿ, ಹಾಗೆ ಮಾಡಬೇಕಾಗಿರೋದು. ನಾನೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೆ. ಎಣ್ಣೆ ಕಾಯ್ತಿದೆ, ನೀರಲ್ಲೇ ನಾನು ಹಚ್ಸಿದ್ದಕ್ಕೆ ಹಾರೇ ಹೋಯ್ತು. ಹಂಗಿರ್ತಿತ್ತೆ ನಮ್ಮ ಹತ್ರ, ನಮಗೆ ಬೆಂಕಿ ಹಚ್ಚೋದೆಲ್ಲ ಗೊತ್ತಾಗಲ್ಲ ಅಂದ್ಕೊಂಡು ಮನ್ಸಲ್ಲಿ ತಿಳ್ಕೊಂಡು ಅರ್ಧ ಗ್ಲಾಸು ಟೀ ಮಾಡಿಕೊಟ್ಬಿಟ್ಟು ಮಸ್ಕ ಹೊಡಿತಾ ಇದ್ದೀನಿ ಶಿವಾಗೆ. ನೀರು ಕಾಯಿಸ್ತೈತೆ.
ನಂಗೆ ಟೀ?
ನಿಂಗೆ ಬೇಡ ಟಾಮು ಇದು.
ನಾನು ಕುಡಿಯೋದಿಲ್ಲ ಬಿಡು.
ಹಾಂ, ಬಿಲ್ಡಪ್ ರಾಜ ಅಪ್ಪಿದ್ದೆ ಜೇನ್ ನೊಣ ಬೈತೆ, ನೀನು ಹೊಗೆ ಆಗ್ತಾ ಇದೀಯಾ ಫುಲ್ಲು ಮಾಂಜ
ಅಲ್ಲಿ ಜೇನ್ ಕಟ್ಟೆ ಮೇಲೆ ನೋಡ್ದಾ?
ತೆಗನ್ ಮರದ ಮೇಲೆ. ಓ ಸರಿ ಬಾ ನೀನು ಒಳಕ್ಕೆ, ಹೊಗೆ ಹಾಕ್ಬಿಟ್ಟು ಜೇನುಳ ಅಂತ ನಿಂತಿದ್ಯಲ್ಲ. ಬೆಳಗ್ಗೆ ಬೆಳಗ್ಗೆ ಗಿಫ್ಟ್ ಕೊಡ್ಸ್ಕೊಳ ಆಸೆ. ಟೀ ತಣ್ಣಗಾಗ್ತೈತಪ್ಪಿ. ಓಕೆ ಫ್ರೆಂಡ್ಸ್, ಎಣ್ಣೆ ಕಾಯ್ತಿದೆ, ಬೇಗ ಬೇಗ ಪುಳಿಯೋಗರೆನೂ ಮಾಡಿಟ್ಬಿಡ್ತೀನಿ. ಬೇಗ ಬೇಗ ಅರ್ಜೆಂಟ್ ಅರ್ಜೆಂಟಾಗಿ ನಾನು ರೆಡಿ ಆಗಬೇಕು. ಬೆಳಗ್ಗೆ ಬೆಳಗ್ಗೆ ಏಳು ಗಂಟೆಗೆ ಟಿಫನ್ ಬಗ್ಗೆ ಯಾರಿಗುಂಟು ಯಾರಿಗಿಲ್ಲ.
ಯಾರಿಗೆ ಯಾರಿಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಪುಳಿಯೋಗರಿನೇ ಎಲ್ಲ ಸ್ಪೂನು.
ಸ್ಪೂನ್ ಕೊಡಿ.
ಶಿವ ಹಂಗೆ ಫ್ರೆಂಡ್ಸ್ ಆಗಾಗ ಅಮೇರಿಕನ್ ಅಂತ ಫಿಕ್ಸ್ ಆಗ್ಬಿಡ್ತೈತೆ. ಶಿವನೇ ಎಷ್ಟೊತ್ತಿಗೆ ಟಿಫನ್ ತಿಂದೈತೆ ಫ್ರೆಂಡ್ಸ್. ಟಮ್ಮು ತಿನ್ಬಾರ್ದ
ಏನೋ ನನ್ನ ಹೆಸರು ಕೇಳಿಸ್ತಿದೆ.
ತಾನೇ ಟಮ್ಮು?
ಏನ್ ಮಾತಾಡ್ತೀರಾ ಏನೋ, ಒಂದು ಅರ್ಥ ಆಗಲ್ಲ ನನಗೆ. ಹಲೋ ಅಣ್ಣನಾ, ನಿನ್ನೆದು ಮೊನ್ನೆದು ಚಿಕನ್ ಇಲ್ವಾ?
ಅದೇ ಇರೋದು.
ಅಯ್ಯೋ, ಇದೇನಾ?
ಇವತ್ತು ಗುರುವಾರ, ನಾನ್ ವೆಜ್ ತಿನ್ಬಾರ್ದು ಟಾಮ್.
ಓ, ಮರ್ತಿದ್ದೆ, ಇವತ್ತು ಗುರುವಾರ ಅಲ್ವಾ? ಆಯ್ತು ಬಿಡಿ, ಇದೇ ತಿಂತೀನಿ.
ಇವರಿಬ್ಬರು ಹೊಟ್ಟೆಪಾಡು ನೋಡ್ಬಿಟ್ಟು ಫ್ರೆಶ್ ಆಗಿ ಬಂದ್ಬಿಟ್ಟು ದೀಪ ಹಚ್ತಾ ಇದ್ದೀನಿ. ಒಂದು ತಿಂಗಳಿಂದ ದೇವ್ರಿಗೆ ಹೂವನ್ನೇ ತಂದಿರಲಿಲ್ಲ, ಹೂವು ತಂತು ಕೊನೆಗೂ ಫುಲ್ ಖುಷಿ ಆಯಿತು. ರಾಯರ್ಗೆ ಮಾತ್ರ ತುಳಸಿ ಮತ್ತು ಜೊತೆಗೆ ಹೂವನ್ನು ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಹೂವೆಲ್ಲ ಇಟ್ಟು ಪೂಜೆ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತೋ ದೇವರು. ನಾನು ಮತ್ತೆ ಇದು ಹೊಸ್ಲಿಗೂ ಮತ್ತು ತುಳಸಿ ದೇವಿಗೂ ಪೂಜೆ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಆದರೆ ಕ್ಯಾಮ್ರಾಮನ್ ಯಾವಾಗೂ ಸಿಗಲ್ಲ ಇದೆಲ್ಲ ತೋರಿಸ್ಕೊಳ್ಳೋಕ್ಕೆ. ಟಾಮು ಶಾಕ್ ಆಗ್ಬಿಟ್ಟು ನೋಡ್ತಾವನೆ, ಏನೋ ಸ್ಟ್ರಾಂಗಾಗಿ ಬೇಡ್ಕೊತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಇವತ್ತೊಂದು ಗುರುವಾರ ಮತ್ತು ಮೊದಲನೇ ಸಲ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಅದಕ್ಕೆ ಇಷ್ಟೆಲ್ಲ ಪ್ರಿಪ್ರೇಷನ್ನು. ಏನೇ ಒಳ್ಳೆ ಕೆಲಸ ಆಗಲಿ ನಾವು ಮೊದಲು ದೇವ್ರ ಮೇಲೆ ಭಾರ ಹಾಕ್ಬಿಡ್ತೀವಲ್ಲ, ಎಲ್ಲ ನಿಂದೆ ತಂದೆ ಅಂತ. ಹಂಗಾಗಿ ಈಗ ಹೊರಡ್ತಾ ಇದೀವಿ ಫ್ರೆಂಡ್ಸ್, ಬಾಗಲ್ನ ಜೋರಾಗಿ ಹಾಕೊಂಡು. ನಮ್ಮ ಬರೋರ್ಗು ಬೇಜಾರಾಗ್ತೈತಾ?
ಹೌದು, ಸ್ವಲ್ಪ.
ತಿಂಡಿ ತಗೊಬರ್ತೀನಿ ನಿಂಗೆ ಬರ್ಬೇಕಾರೆ.
ಹೌದಾ? ಹಂಗಾದ್ರೆ ಬೇಗ ಬೇಗ ಮನೆಯಿಂದ ಆಚೆ ಹೋಗು.
ಇರೋ ಡ್ರೆಸ್ಸಲ್ಲಿ ಇದು ನನಗೆ ತುಂಬ ಕಂಫರ್ಟಬಲ್ ಅನ್ನಿಸ್ತೈತೆ ಫ್ರೆಂಡ್ಸ್, ಅದಕ್ಕೆ ಈ ಡ್ರೆಸ್ಸೇ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ನಾನು ಹೋಗ್ತಾ ಇರೋ ಪ್ಲೇಸ್ಗೆ ಈ ಡ್ರೆಸ್ಗೆ ಮ್ಯಾಚ್ ಆಗ್ತೈತೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಹೊರಡೋಣ. Bye Tom.
Okay, bye. Biscuit ಜೊತೆ ಬಾ.
Electronic city ಕಡೆ ನನ್ನ ಲೈಫಲ್ಲೇ ಹೋಗ್ಲಿಲ್ಲ ಫ್ರೆಂಡ್ಸ್. ರೋಡ್ ಕನ್ಫ್ಯೂಸ್ ಆಗ್ತೈತೆ, ಅದಕ್ಕೆ ಶಿವ ಅಲ್ಲಿ ಕೇಳ್ತೈತೆ. ಮ್ಯಾಪ್ ಮ್ಯಾಪ್ ಹಾಕೊಂಡು ಹೋಗೋಣ ಮ್ಯಾಪ್ ಹಾಕೊಂಡು ಹೋಗೋಣ ಅಂದ್ರೆ ಅದಕ್ಕೂ ಒಪ್ತಾ ಇಲ್ಲ. ಅದಕ್ಕೆ ಫ್ರೆಂಡ್ಸ್ ನಾನು ಒಬ್ಳೇ ಬರ್ಬೇಕಾಗಿತ್ತು ಅಂತ ಅನಿಸ್ತೈತೆ. ಇದು ಹುಸ್ಕೂರ್ ಗೇಟು. ಈ ರೋಡ್ಗಳು ನೋಡಿದ್ರೆ ಯಪ್ಪ ಸ್ವಾಮಿ. ಕೊನೆಗೂ ಶಿವ ಹೋಗ್ಬಿಟ್ಟು ಬಂದು ವಿಚಾರಿಸ್ಕೊಂಡು ಒಂದು ಗುಡ್ ನ್ಯೂಸ್ ಕೊಡ್ತು, ನಾನು ಬರ್ತಲ್ಲ ನೀನು ಒಬ್ಳೆ ಹೋಗು, ಅಲ್ಲಿ ಟ್ರಾಫಿಕ್ ಪೊಲೀಸರು ಬೈಕ್ ಹಿಡಿತಾರೆ ಅಂತ. ಅಂದರೆ ಗಾಡಿಗೆ ಹೊಗೆ ಹೋಗ್ತಿತ್ತಲ್ಲ ಫ್ರೆಂಡ್ಸ್, ಆ ಹೊಗೆಗೂ ಸಹ ಲೈಸೆನ್ಸ್ ಮಾಡಿಸ್ಬೇಕಂತ ಅದು ನಾವು ಮಾಡಿಸಿಲ್ಲ. ಇನ್ನೇನು ಮಾಡೋದಂತ ಒಬ್ಳೆ ಹೊರಟೆ. ಇದು ಸಬ್ವೇ ಫ್ರೆಂಡ್ಸ್, ಗೌರ್ಮೆಂಟ್ ಜಾಗ ಅಲ್ವಾ, ಅದಕ್ಕೆ ನಮ್ಮ ಜನ ಇಷ್ಟು ಕ್ಲೀನಾಗಿ ಇಟ್ಕೊಂಡವ್ರೆ. ಮೂಗ್ ಮುಚ್ಕೊಂಡು ಹೋಗ್ಬೇಕು ಅಷ್ಟು ಕ್ಲೀನಾಗಿ. ಹುಸ್ಕೂರ್ ಗೇಟಲ್ಲೇ electronic city bus ಹತ್ತಿಸ್ತು, ಫ್ರೀ ಟಿಕೆಟ್ ಅಲ್ಲ, ಅದಕ್ಕೆ ಖುಷಿಯಾಗೋದೆ. ಆಮೇಲೆ ಅಲ್ಲಿ ಇಳಿದ್ಬಿಟ್ಟು ನಾನು ಬೆಟ್ಟದಾಸನಪುರಕ್ಕೆ ಆಟೋ ವಿಚಾರಿಸ್ದೆ, ಜಾಸ್ತಿ ಹೇಳಿದ್ರು ಆಟೋಗೆ, ಬಸ್ಸೇ ಇದೆ ಹೋಗಿ ಅಂತ ಹೇಳಿದ್ರು. ಬಸ್ಸಲ್ಲಿ ಹೋದೆ ಅಲ್ಲಿಂದ ಅಲ್ಲಿಗೂ. ಫಸ್ಟ್ ಟೈಮ್ ಫ್ರೆಂಡ್ಸ್ ಈ ಏರಿಯಾ ಕಡೆ ಎಲ್ಲ ಬಂದಿದ್ದು ನಾನು. ಫೈನಲಿ ನಾನು ಬರ್ಬೇಕು ಅನ್ಕೊಂಡಿದ್ದ ಸ್ಪಾಟಿಗೆ ಬಂದೆ ಫ್ರೆಂಡ್ಸ್. ಅಂದ್ರೆ ಹತ್ರ ಬಂದಿದ್ದೀನಿ, ನನಗೆ ಗೊತ್ತಾಗಲ್ಲಲ್ವಾ, ಅದಕ್ಕೆ ಅವ್ರನ್ನೇ ಕಾಲ್ ಮಾಡಿ ಕರೆದಿದ್ದೀನಿ. ಯಾರು ಏನು ಎತ್ತ ಎಲ್ಲ ತೋರಿಸ್ತೀನಿ ಫ್ರೆಂಡ್ಸ್, ಮುಂದೆ ನೋಡ್ತಾ ಹೋಗೋಣ. ಎಲ್ಲೇ ಆಗ್ಲಿ ಓಡಾಡಿ ಹೆಣ್ಮಕ್ಳು ಅಭ್ಯಾಸ ಮಾಡ್ಕೋಬೇಕು, ಇಲ್ಲಾಂದ್ರೆ ಸಿಕ್ಕಾಪಟ್ಟೆ ಕಷ್ಟ. ಶಿವ ನನ್ನ ಗುಬ್ಬಚ್ಚಿ ತರ ನೀನು ಗೊತ್ತಾಗಲ್ಲ, ಹೋಗ್ಬೇಡ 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 ಅಂತ ಗೊತ್ತಾಗಿ ಹೇಳಿ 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 ಹೊರಗಡೆ ಬಂದ್ರೆ ವೈಬ್ರೇಷನ್ ಆಗ್ತೈತೆ, ಆತರ ಮಾಡ್ಬಿಟ್ಟೈತೆ ನನ್ನ. ಇನ್ಮೇಲೆ ನಾನು ಹೇಳದ್ ಮತ್ತೆ ಕೇಳಲ್ಲ, ತಲೆ ಕೆಟ್ರೆ ಎಲ್ಲಂದ್ರಲ್ಲಿ ಆಧಾರ್ ಕಾರ್ಡ್ ಎತ್ಕೊಂಡು ಹೋಗ್ತಾ ಇರ್ತೀನಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ನೆನ್ನೆ ವಿಡಿಯೋದಲ್ಲಿ ನೋಡಿರ್ತೀರಾ, ನಾನು ಬಂದಿದ್ದು ಕಿಡ್ಸಿ ಪ್ರಮೋಷನ್ ವಿಡಿಯೋಗೋಸ್ಕರ. ಅದೆಲ್ಲ ಮುಗಿಯೋಷ್ಟರಲ್ಲಿ ಒಂದು ಮೂರುವರೆ ನಾಲ್ಕು ಗಂಟೆ ಆಗಿತ್ತು. ಊಟ ಮಾಡಿರ್ಲಿಲ್ಲ ಅಂದ್ಬಿಟ್ಟು ಅವರೇ ಹೋಟ್ಲು ಕರ್ಕೊಬಂದಿದ್ರು. ಇದು ಫುಲ್ಲು ಊಟ ತಗೊಂಡು ಹೊಟ್ಟೆ ತುಂಬ ತಿನ್ಬಿಟ್ಟು ಆಮೇಲೆ ಬರಬೇಕಾದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಡ್ತೈತೆ ಅಲ್ಲಿಂದ ಅಲ್ಲಿಗೆ ಅಂದ್ಬಿಟ್ಟು ಆಟೋದಲ್ಲೇ ಬಂದೆ. ಸೊ ನೋಡಿದ್ರೆ ಆಟೋನೇ ಬೆಸ್ಟ್ ಅಂತ ಅನ್ನಿಸ್ತು. ಆದರೆ ಒಬ್ಬಳೇ ಆಟೋದಲ್ಲಿ ಓಡಾಡೋಕ್ಕೂ ಭಯ ನನಗೆ, ಭಯ ಭಯ ಎಲ್ಲದಕ್ಕೂ. ಯಾಕಂದರೆ ಮದುವೆಗೆ ಮುಂಚೆನೂ ನಾನು ಒಬ್ಬಳೇ ಓಡಾಡ್ತಿದ್ದೆ. ಶಿವ ನನ್ನ ಬ್ರೈನಲ್ಲಿ ನಿನಗೇನು ಗೊತ್ತಾಗಲ್ಲ, ನೀನು ದಡ್ಡಿ, ಈ ಥರನೇ ತಲೆಗೆ ತುಂಬಿ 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 ನನಗೆಲ್ಲಾನು ಇವಾಗ ಏ ನನ್ಗೆ ಗೊತ್ತಾಗಲ್ಲ ಬಿಡು ಅಂತ ಅಂತ ಅನ್ನಿಸ್ತೈತೆ. ನಾನೇ ಇಲ್ಲ, ನನಗಿಂತ ಚೆನ್ನಾಗಿ ಓದಿರೋ ಹೆಣ್ಮಕ್ಳು ಸಹ ಮದುವೆ ಆಗಿದ ತಕ್ಷಣ ದಡ್ರ ಥರ ಆಡ್ಬಿಡ್ತಾರೆ. ಕಾರಣ ಮನೆ ವಾತಾವರಣ.
ಹೊರಡ್ಬೇಕಾದ್ರೇನೆ ದೇವಸ್ಥಾನ ಕೈ ಮುಕ್ಕೊಂಡು ಹೋಗ್ಬೇಕಾಗಿತ್ತು ಫ್ರೆಂಡ್ಸ್. ಹೊರಡ್ಬಿಟ್ಟು ಬಂದು ಕೈ ಮುಗಿತಾ ಇದ್ದೀನಿ. ಏನ್ ಮಾಡೋದು, ಟೈಮ್ ಆಗೋಯ್ತು ಅಂತ ಶಿವ ಬಿಟ್ಬಿಟ್ಟು ಹೋಗಿತ್ತು.
ನನ್ನ ಲೈಫಲ್ಲಿ ಇದೇ ಮೊದಲನೇ ಸಲ ದೇವಸ್ಥಾನದೊಳಗೆ ನಾನು ಒಬ್ಬಳೇ ಇದ್ದಿದ್ದು ಫ್ರೆಂಡ್ಸ್. ಎಷ್ಟು ಪ್ರಶಾಂತವಾಗಿತ್ತು ಗೊತ್ತಾ? ದೇವ್ರ ಹತ್ರ ನಾನು ಎಷ್ಟು ಕಷ್ಟ ಬೇಕಾದ್ರೂ ಹೇಳ್ಕೊಬೋದಾಗಿತ್ತು, ಕೇಳಕ್ಕೆ ಅವರು ಫ್ರೀ ಆಗಿದ್ರು. ಆದ್ರೆ ನನಗೆ ಯಾವಾಗಲೇ ದೇವ್ರ ಮುಂದೆ ನಿಂತ್ಕೊಂಡ್ರು ಏನು ಕಷ್ಟಗಳು ನೆನಪಾಗಲ್ಲ. ಯಾಕೆ ಅಂದ್ರೆ ನನಗೆ ತಿನ್ನಕ್ಕೆ ಊಟ ಐತೆ, ಕೆಲವ್ರಿಗೆ ಅದು ಇಲ್ಲ, ಹಾಕೊಳಕ್ ಬಟ್ಟೆ ಐತೆ, ಕೆಲವ್ರಿಗೆ ಅದು ಇಲ್ಲ, ಮನೆ ಐತೆ, ಈ ಥರ ಎಲ್ಲ ಯೋಚನೆ ಮಾಡ್ಕೊಂಡು ನಾನು ಏನ್ ಕಷ್ಟಪಡ್ತೀನಿ ಅದಕ್ಕೆ ಪ್ರತಿಫಲ ಕೊಟ್ರೆ ಸಾಕು ನನಗೆ ಅಂತ ಕೇಳ್ಕೊಳ್ತೀನಿ. ಆರತಿ ಎಲ್ಲ ತಗೊಂಡು ಒಂದ್ ಸ್ವಲ್ಪ ಹೊರಗಡೆ ಕುತ್ಕೊಂಡೆ, ಪ್ರಶಾಂತವಾಗಿ ಅನ್ನಿಸ್ತಾ ಇತ್ತು. ಇದು ಮೊದಲನೇ ಪ್ರಮೋಷನ್ ಬೇರೆ, ಆ ಎಕ್ಸೈಟ್ಮೆಂಟ್ ಅಲ್ಲೇ ಇದ್ದೆ ನಾನು. ಆಮೇಲೆ ದೇವಸ್ಥಾನದ ಒಳಗಡೆ ಈ ತರ ಅರ್ಶಿನ ಕುಂಕುಮ ಇಟ್ಟಿರ್ತಾರೆ ಫ್ರೆಂಡ್ಸ್ ನಮ್ಗೆ ಮನೆಗೆ ತಗೊಂಡೋಗಕ್ಕೆ. ಒಂದ್ ಸ್ವಲ್ಪ ಸ್ವಲ್ಪ ತಗೊಳ್ತೀನಿ ನಾನು ಯಾವಾಗ್ಲೂನು. ಯಾಕೆ ಅಂದ್ರೆ ಇದನ್ನ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಡ್ತೀನಲ್ಲ ಫ್ರೆಂಡ್ಸ್, ಆ ಅರ್ಶಿನ ಕುಂಕುಮದ ಜೊತೆ ಮಿಕ್ಸ್ ಮಾಡ್ಕೋತೀನಿ, ನೆಗೆಟಿವ್ ಎನರ್ಜಿ ಏನು ಮನೆ ಒಳಗೆ ಬರಬಾರ್ದು ಅಂತ. ಮತ್ತೆ ಇದನ್ನ ಎತ್ಕೊಂಡೋದ್ರೆ ಕೆಲವ್ರು ಎಸ್ದು ಬಿಡ್ತಾರೆ, ನೀರ್ಗೆ ಹಾಕ್ಬಿಡ್ತಾರೆ. ಅದ್ರ ಬದಲು ಹೊಸ್ಲಿಗೆ ಇಟ್ಕೋಬಹುದು. ಮತ್ತೆ ಹೊಸ್ಲಿಗೆ ಓಡಾಡ್ತೀವಲ್ಲ ಫ್ರೆಂಡ್ಸ್, ದಾಟ್ಕೊಂಡು ಅಲ್ಲಿ ಇಡಬಾರ್ದು, ಹೊಸ್ಲು ಸೈಡ್ಗೆ ಆ ಕಡೆ ಈ ಕಡೆ ನಮ್ ಕಾಲ್ ಟಚ್ ಆಗದಿರೋ ಕಡೆ ಇಟ್ಕೊಂಡ್ರೆ ಒಳ್ಳೇದು. ಇದು ಹೆಂಗ್ ಬಂತ ಇರೋ ನನ್ನ ತಲೆಗೆ ಗೊತ್ತಿಲ್ಲ. ತೋಟದ ಮನೆ ಆಗಿರೋದ್ರಿಂದ ಇದನ್ನ ನಾನು ಸ್ವಲ್ಪ ಫಾಲೋ ಮಾಡ್ತೀನಿ.
ಈಗ ಟೈಮ್ ಬಂದು ಐದು ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ಎಂಟಿ ಕಾಯ್ತಾವಳೆ, ಎಂಟಿ ಬರೋಕ್ ಮುಂಚೆ ಕಾಯ್ಕೊಂಡು ಇಲ್ಲಿ ಕರ್ಕೊಂಡು ಹೋಗೋಣ ಅನ್ನೋ ಕಾಮನ್ ಸೆನ್ಸ್ ಇಲ್ಲ ಫ್ರೆಂಡ್ಸ್ ಗಂಡನ್ಗೆ.
ಚಾನ್ಸೇ ಇಲ್ಲ.
ದೇವಸ್ಥಾನದಲ್ಲೇ ಮಲಗ್ಬಿಡೋಣ ಅನ್ಸ್ತೈತೆ. ದೇವ್ರೇನ್ ಆಚೆ ಹೋಗು ಅಂತ ಹೇಳಲ್ಲ, ಜನಗಳ ಏನಮ್ಮ ಹಿಂಗ್ ಮಲಗಿದ್ಯಾ, ಏನ್ ತಲೆಗಿಲ್ ಕೆಟ್ಟೈತಾ ಅನ್ಬಿಡ್ತಾರೆ ಅನ್ಬಿಟ್ಟು ಹೋಗ್ತಾ ಇದೀನಿ. ಸಮಾಧಾನ ಆಗ್ತೈತೆ ಫ್ರೆಂಡ್ಸ್ ಇಲ್ಲಿಗೆ ಬಂದ್ಬಿಟ್ರೆ. ಬಾತ್ಕೋಳಿ ಸೊಪ್ಪು ತಗೊಳವಾ ನೋಡು, ಫ್ರೆಶ್ ಆಗವೆ ಇಲ್ಲಿ, ಅದಕ್ಕೆ ಇಲ್ಲಿ ಸ್ಟಾಪ್ ಅದೇ. ತಗೊಳ್ಳೋಣ ಬಾ. ಮೆಂತೆ ಒಂದು ಪಾಲಕ್ ಒಂದ್ ಕೊಡ್ರಿ.
ಹಸಿಮೆಣಸು ತಗೋ, ಖಾರ ಎತ್ಕೊಳ್ಳೋ.
ಹಸಿ ಮೆಣಸಿನ್ಕಾಯಿ ಖಾರ ಐತ ಅಂದ್ರೆ ತಿನ್ನೋಡು ಅಂತಾರೆ.
ನುಗ್ಗೆ ಸೊಪ್ಪು
ನುಗ್ಗೆ ಸೊಪ್ಪು ಮನೇಲಿ ಐತಲ್ಲ,
ಕಾಸು ಕೊಡು. ಖಾರ ಬಿಡು.
ಬೇಡ. ಹಸಿ ಮೆಣಸಿನ್ಕಾಯಿ ಕೊಡ್ರಿ. ಎಷ್ಟಕ್ಕೆ ಬೇಕು ಹಸಿ ಮೆಣಸಿನ್ಕಾಯಿ?
ಹತ್ತು ರೂಪಾಯಿ.
ಹತ್ತು ರೂಪಾಯಿ ಐತೆ.
ಶುಂಠಿ ಐತೆ
ಹತ್ತು ರೂಪಾಯಿಗೆ ಹಸಿ ಮೆಣಸಿನ್ಕಾಯಿ ಕೊಡ್ತಾರಾ?
ನಿಂಬೆಹಣ್ಣು.
The next day.
Hi friends, ಇದು ಮಾರನೇ ದಿನ. ನಿನ್ನೆ electroniccity ಸುತ್ಕೊ ಬಂದ್ಬಿಟ್ಟು ಪೇಷಂಟ್ ಆಗಿ ಬಿತ್ಕೊಬಿಟ್ಟು ಒಂದಿನ ರೆಸ್ಟ್ ತಗೊಂಡಿದ್ದೀನಿ. ಸದ್ಯ ಅಮೆರಿಕಾಯಿಂದ ಆಫ್ರಿಕಾಯಿಂದ ನನಗೆ ಯಾವುದೇ ಪ್ರಮೋಷನ್ಸ್ ಬಂದಿಲ್ಲ. ಅಲ್ಲೇನಾರ ಹೋಗ್ಬಿಟ್ಟು ಬಂದಿದ್ರೆ ಒಂದು ಮಂತ್ ಬೆಡ್ ರೆಸ್ಟು. ಇದರಿಂದ ನಾವು ಏನು ಅರ್ಥ ಮಾಡ್ಕೋಬೇಕಾಗುತ್ತೆ?
ಏನು ಅರ್ಥ ಮಾಡ್ಕೊ.
ಏನು ಅರ್ಥ ಆಗಿಲ್ಲ. ಎಂಟು ದಿನ ಹೊರಗಡೆ ಆಗಾಗ ಕಳಿಸ್ಬೇಕು ಆಟೋದಲ್ಲಿ, ಬಸ್ಸಲ್ಲಿ.
ಕಳಿಸ್ತಾ ಇದೀನಿ.
ಬರ್ತೀಯ ಬರ್ತೀಯ, ನನ್ನ ಮೇಲೆ ಎಗರಾಡ್ತೀಯ.
ಹ್ಞೂ ಯಾಕಂದರೆ ಫ್ರೆಂಡ್ಸ್, ಶಿವ ಮೇಲೆ ಯಾಕೆ ಕೋಪ, ನಾವು ಹೆಂಡ್ತಿರ್ ಗಂಡನ ಮೇಲೆ ಯಾಕೆ ಕೋಪ ತೋರಿಸ್ತೀವಿ ಅಂದರೆ, ನಾವು ಹಿಂಗಾಗಕ್ಕೆ ಯಾರು ಕಾರಣ ಅಲ್ಲ? ನೀನು ನೀನು ಬಂದಿದ್ದೆ ಮದುವೆ ಆದ್ಮೇಲೆ ಅಪ್ಪಿ. ನನ್ನ ಲೈಫಲ್ಲಿ ಮದುವೆ ಆದಮೇಲೆ ಎಷ್ಟೋ ವರ್ಷ ನಾನು ಒಬ್ಳೇ ಓಡಾಡಿದ್ದೀನಿ.
ಮ
ಈಗ ಹೆಂಗಂದ್ರೆ ಫ್ರೆಂಡ್ಸ್, ಶಿವ ನಿನ್ಗೇನು ಗೊತ್ತಾಗಲ್ಲ, ನಿನ್ಗೆ ಗೊತ್ತಾಗಲ್ಲ, ನಿಂಗೆ ದಡ್ಡಿ ಅಂದು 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 ನಾನು ಓಡಾಡಿದ್ದೀನಿ. ಶಿವಗಿಂತ ಹೆಚ್ಚು ನಾನು ಪ್ರಪಂಚ ನೋಡಿದ್ದೀನಿ. ಇವಾಗ ಅದೇ ಮೈಂಡಲ್ಲಿ ಕೂತ್ಕೊಂಡು ನನಗೆ ವೈಬ್ರೇಷನ್ ಆಗ್ತಾ ಇರುತ್ತೆ ಎಲ್ಲಾದ್ರೂ ಹೊರಗಡೆ ಹೋದ್ರೆ, ಏನು ನನಗೆ ಗೊತ್ತಾಗಲ್ಲ, ನನಗೆ ಗೊತ್ತಾಗಲ್ಲ ಹಂಗೆ ಹಿಂಗೆ ಅಂತ.
ಆಯ್ತಪ್ಪ, ಹೋಗ್ತದೆ.
ಯಾರಿಗೂ ಹಂಗೆ ಹೇಳ್ಬಾರ್ದು ಫ್ರೆಂಡ್ಸ್. ಯಾಕಂದರೆ ಗಂಡು ಮಕ್ಳಿಗಿಂತ ಹೆಣ್ಮಕ್ಳಿಗೆ ಜಾಸ್ತಿ ಪ್ರಪಂಚ ಗೊತ್ತು. ನಾವು ಒಳಗಡೆ ಇರ್ತೀವಿ ಅಂತ ಮಾತ್ರ ಇವ್ರು ಅನ್ಕೊಂಡವ್ರೆ, ಎಲ್ಲ ಯೋಚನೆ ಮಾಡ್ತೀವಿ ನಾವು. ಇದು ನಾನು ಫನ್ನಿಯಾಗಿ ಹೇಳ್ತೀನಿ, ಇದು ಸೀರಿಯಸ್ ವಿಷಯ. ಹೊರಗಡೆದಾಗ ನಿಜ ನನ್ನ ಬಸ್ಸಲ್ಲಿ ಆಟೋದಲ್ಲಿ ಹೋಗ್ಬೇಕು ಅದೇ ಯೋಚನೆ ಬರ್ತಿದೆ, ಏ ನನಗೇನು ಗೊತ್ತಾಗಲ್ಲ ಬಿಡು, ಹೋಗೋದು ಬೇಡ ಬಿಡು ಹಂಗೆ ಅಂತ. ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ನಾವು ದಾಟ್ಕೊಂಡು ಮುಂದೆ ಹೋಗ್ಬೇಕಾಗ್ತೈತೆ. ಅದಕ್ಕೂ ಮುಂಚೆ ನಾವು ಟಾಮನ್ ದಾಟ್ಕೊಂಡು ಬಾಗಿಲು ತೆಗೆದು ಆಚೆ ಹೋಗಬೇಕು. ಆಚೆ ಒಂದು ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಐತೆ. ಇವಾಗ ನಾನು ಒಂದು ಏರ್ ಪ್ಯಾಕ್ ಹಾಕ್ಕೋಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ನನ್ನ ತಲೆಲ್ಲ ಫ್ರೀಸ್ ಆಗಿಬಿಟ್ಟೈತೆ. ತಲೆ ಕೂದಲು ಹಿಂಗೆ ಎತ್ಬಿಟ್ರೆ ಹಿಂಗೆ ಇರ್ತೈತೆ, ಹಿಂಗೆ ಎತ್ಬಿಟ್ರೆ ಹಿಂಗೆ ಇರ್ತೈತೆ. ಒಂದೊಂದ್ಸಲ ನಾನು ಝೂಮಲ್ಲಿ ನೋಡ್ಕೊಳ್ತಾ ಇದ್ದೀನಿ, ನಾನು ಸಾಧು ಕೋಕಿಲ ಅವ್ರ ತಂಗಿ ಥರ ಕಾಣಿಸ್ತೀನಿ.
ಸಕ್ಕ ಸ್ಮಾರ್ಟ್ ಆಗಿದ್ದೀನಲ್ಲ.
ತಂಗಿ ಆಗೋ ಖುಷಿನೇ ಬೇಡ ಬಿಡಿ ಫ್ರೆಂಡ್ಸ್, ಅವ್ರು ದತ್ತು ತಗೊಳ್ಳೋ ಪರಿಸ್ಥಿತಿಲಿ ಅವರಿಲ್ಲ, ಅವ್ರಿಗೂ ಹೆಣ್ಮಕ್ಳಿದ್ದಾರೆ ಅಂತ ಅನ್ನಿಸ್ತಿದೆ. ಈಗ ನಾನು ನ್ಯಾಚುರಲ್ಲಾಗಿ ಹೇರ್ ಪ್ಯಾಕ್ನ ಹಾಕ್ಕೋಬೇಕು ಅಂತ ನನ್ನ ಮೈಂಡ್ ಹೇಳ್ತೈತೆ. ಒಬ್ಬರು ಸಬ್ಸ್ಕ್ರೈಬರ್ಗೋಸ್ಕರನೇ ಈ ವಿಡಿಯೋ ಶೇರ್ ಮಾಡ್ತಾ ಇರೋದು ನಾನು. ಡ್ಯಾಂಡ್ರಫ್ ಆಗೋದು ಯಾಕೆ ಅಂದರೆ ಒಂದು ಮೇನ್ ಕಾರಣ ಫ್ರೆಂಡ್ಸ್, ನಾವು ಶಾಂಪೂ ಹಾಕಿ ತಲೆ ಸ್ನಾನ ಮಾಡ್ತೀವಲ್ಲ, ಅದು ನೀಟಾಗಿ ನಾವು ತಲೆನ ತೊಳೆದಿಲ್ಲ ಅಂದರೆ ಡ್ಯಾಂಡ್ರಫ್ ಆಗ್ತೈತೆ ಹಂಡ್ರೆಡ್ ಪರ್ಸೆಂಟು. ಮತ್ತು ತಲೆಗೆ ಎಣ್ಣೆ ಹಾಕ್ಬಿಟ್ಟು ನಾವು ಸ್ನಾನಕ್ಕೇನಾದರೂ ಹೋದರೆ ತಲೆ ಸ್ನಾನ ಮಾಡಿದಾಗ ಆ ಎಣ್ಣೆ ನೀಟಾಗಿ ಹೋಗ್ಲಿಲ್ಲ ಅಂದರೂ ಆ ಜಿಡ್ಡಿನಂಶ ಎಲ್ಲ ಕುತ್ಕೊಂಡು ನಾವು ಗಾಳೀಲಿ ಓಡಾಡ್ತೀವಿ, ಆ ಧೂಳೆಲ್ಲ ಕುತ್ಕೊಂಡು ಡ್ಯಾಂಡ್ರಫು ಸ್ಟೋರ್ ಆಗ್ತೈತೆ.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಏನೋ ನನ್ನ ಭಾಷೆ ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್, ಡಾಕ್ಟ್ರ್ ಥರ ಹೇಳ್ತಾ ಇದ್ದೀನಿ. ನಿಜ ಫ್ರೆಂಡ್ಸ್, ಇದೆಲ್ಲ ಆಗ್ತೈತೆ. ತಲೆ ನೀಟಾಗಿ ತೊಳಿಬೇಕು. ಡ್ಯಾಂಡ್ರಫ್ಗೆ ಮೇನ್ ಪ್ರಾಬ್ಲಮ್ಮು ಅದೇನೇನೆ. ನಾನು ಏನು ಟಿಪ್ನ ಫಾಲೋ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿರಿ ಫ್ರೆಂಡ್ಸ್, ಹೋಗೋಣ. ಒಂದೆರಡು ಕಡ್ಡಿ ಮಾತ್ರ ಬೇವಿನ ಸೊಪ್ಪು ಕಿತ್ಕೊಳ್ತೀನಿ. ಜಾಸ್ತಿ ರುಬ್ಬಾಕೊಂಡ್ರೆ ಕಹಿ ಕಹಿ ಫ್ರೆಂಡ್ಸ್, ತಲೆಗೆ ರುಬ್ಬಾಕೊಂಡಿರ್ತೀನಿ, ಆದರೂ ಬಾಯೊಳಗೆ ಫ್ಲೇವರ್ ಹೋಗ್ಬಿಟ್ಟು ಅದೇ ಸ್ಮೆಲ್ಲು ಒಂಥರ ಊಟ ತಿಂದ್ರಲ್ಲ, ಅದಕ್ಕೆ ಇಷ್ಟೇ ಸಾಕು ನನಗೆ, ನಮ್ಮ ನನ್ನ ತಲೆಗೆ ಇಷ್ಟೇ ಸಾಕು. ಬೇವಿನ ಸೊಪ್ಪು ಸಿಗಲ್ಲ ಅಂದರೆ ಏನು ಮಾಡಿ ಅಂದರೆ ಫ್ರೆಂಡ್ಸ್, ಹಳ್ಳಿ ಕಡೆ ಅಲ್ಲಿ ಹೋಗ್ತಾನೆ ಇರ್ತೀರಾ, ಎಲ್ಲಾದರೂ ಹೊರಗಡೆ ಹೋದಾಗ ಒಂದು ದೊಡ್ಡ ಮರ ಇರ್ತೈತೆ ಅನ್ಕೊಳ್ರಿ, ಕಿತ್ಕೊಬಿಡ್ರಿ ಹೇಳ್ತೀನಿ. ಮರ ಮರ ಬೇಡ, ಒಂದು ರೊಪ್ಪೆ ಜೊ ದೊಡ್ಡದು ಕಿತ್ಕೊಂಡು ಬಿಡಿಸ್ಬಿಟ್ಟು ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ರಿ. ಇಂಥವಕ್ಕೆಲ್ಲ ಯೂಸ್ ಮಾಡ್ಬೋದು. ಕೊಬ್ಬರಿ ಎಣ್ಣೆ ಜೊತೆಗೆ ಮತ್ತು ಮೈಗೆಲ್ಲ ಹಚ್ಕೋಬೋದು ಸ್ಕಿನ್ ಅಲರ್ಜಿ ಆದರೆ. ನಮಗೆಲ್ಲ ಆಯುರ್ವೇದಿಕ್ಕೆ ಫ್ರೆಂಡ್ಸ್, ನಮಗೆ ಕ್ರೀಮ್ ಗೀಮ್ ಎಲ್ಲ ನಮ್ಮ ಜಾಯ್ಮಂದಲೇ ಇಲ್ಲ. ಇತ್ತೀಚೆಗೆ ಕ್ರೀಮ್ಗಳೆಲ್ಲ ನೋಡ್ತಾ ಇರೋದು ನೀವು ಐಡಿಯಾ ಟಿಪ್ಪು ಕೊಟ್ಮೇಲೆ, ಹಂಗಾಗಿ ನಾವು ಆಯುರ್ವೇದಿಕ್ಕಾಗಿ ಬಳಸಬೇಕಾಗ್ತೈತೆ. ಹಿಂಗೆ ಬಂದರೆ ಬೇವಿನ ಸೊಪ್ಪಿಗೆ ಜಾತಿಗೆ ಸೇರಿದ ಕರಿಬೇವು ಇಲ್ಲೇ ಇರ್ತೈತೆ. ಇದನ್ನು ಒಂದೆರಡು ಕೊಂಬೆ ಕಿತ್ಕೋಬೇಕು. ಮನೇಲಿ ಐತೆ ಆಲ್ರೆಡಿ, ಇಲ್ಲ ಐತಲ್ಲ ಅಂದ್ಬಿಟ್ಟು ಕಿತ್ಕೋತಾ ಇದ್ದೀನಿ. ಎಲ್ಲ ಒಂದೊಂಚೂರು ಕಿತ್ಕೊಂಡು ಹೋಗ್ತಾ ಇರೋದು. ಹಿಂಗೆ ಬರಬೇಕು ಟರ್ನಿಂಗ್ ತಗೊಂಡು. ಇಲ್ಲಿ ಸ್ವಲ್ಪ ಇಲ್ಲಿ ದಾಸವಾಳ ಕಪ್ಪು ಕಾಣಿಸ್ತೈತಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಇದನ್ನೇ ಕಿತ್ಕೋತೀನಿ. ಅಲ್ಲಿಂದ ದಾಸವಾಳ ಹಸ್ರಾಗೈತೆ, ಇಲ್ಲಿಂದ ದಾಸವಾಳ ಕಪ್ಪಗೈತೆ. ಈ ಕಪ್ಪು ದಾಸವಾಳನ ಕಿತ್ಕೊಂಡ್ರೆ ನಮ್ಮ ತಲೆ ಸಹ ಕಪ್ಪಗಾಗ್ತೈತೆ ಅನ್ನೋದು ನನ್ನ ನಂಬಿಕೆ.
ದಾಸವಾಳ ಒಂದು ಸ್ವಲ್ಪ ಜಾಸ್ತಿನೇ ಕಿತ್ಕೋತೀನಿ, ಇದೇ ಜಾಸ್ತಿ ಬೇಕಾಗಿರೋದು. ಹೂವು ಇದ್ರೂ ಕಿತ್ಕೋಬೋದು, ಹುಡುಕಿದ್ರು ಒಂದು ಹೂವಿಲ್ಲ, ಎಲ್ಲ ಮೊಗ್ಗುಗಳು, ಮೊಗ್ಗು ಕಿತ್ಕೊಬಿಡ್ತೀನಿ. ಇವು ಮೂರು ಆಯಿತು ಫ್ರೆಂಡ್ಸ್. ಬೇವಿನ ಸೊಪ್ಪು, ಕರ್ಬೇವು ಸೊಪ್ಪು, ದಾಸವಾಳ ಸೊಪ್ಪು, ಹೊಂಗೆ ಸೊಪ್ಪು. ಹೊಂಗೆ ಸೊಪ್ಪು ಬೇಡ, ಪ್ರಯೋಗಗಳು ಮಾತ್ರ ಬೇಡ ತಲೆ ಮೇಲೆ, ಈಗಲೇ ತಲೆ ಕೆಟ್ಟೋಗೈತೆ ಅಷ್ಟೇ ಫ್ರೆಂಡ್ಸ್. ಇನ್ಯಾವುದೇ ಸೊಪ್ಪಿನ ಅವಶ್ಯಕತೆ ನಮಗಿಲ್ಲ. ಡೈರೆಕ್ಟ್ ಹೋಗಿ ಮನೇಲಿ ಲ್ಯಾಂಡ್ ಆಗ್ತೀನಿ.
ಇನ್ನು ಈ ಕಣ್ಣಿಂದ ಏನೇನ್ ನೋಡ್ಬೇಕು?
ಏನೋ ಟಾಮ್
ಏನೋ ಅದ್ ನನ್ ಪರ್ಸನಲ್.
ಹಂಗಂದ್ರೆ
ಅಂದ್ರೆ ಟಾಪ್ ಸೀಕ್ರೆಟ್ ಅಂತ.
ಅಷ್ಟೇ ಅವನು. ಇದಕ್ಕೆ ಯಾವುದೇ ಮದ್ದು ಹೊಡೆಯಲ್ಲ ಫ್ರೆಂಡ್ಸ್, ಡೈರೆಕ್ಟಾಗಿ ಗಿಡದಿಂದ ಕಿತ್ಕೊಬಂದ್ರೆ ತೊಳ್ಕೊಬೇಕಾಗ್ತೈತೆ. ಹುಳಗಳು ಅವು ಇವು ಓಡಾಡಿರ್ತವೆ, ಅವ್ನು ಮತ್ತೆ ಸ್ಕಿನ್ಗೆಲ್ಲ ಟಚ್ ಆಗಿ ಅಲರ್ಜಿ ಆಗಿ ಇವುಗಳನ್ನೆಲ್ಲ ನಾನು ನಂಬ್ತಾ ಇರಲಿಲ್ಲ. ನರ್ಸರಿ ಕೆಲಸಕ್ಕೆ ಬಿದ್ಮೇಲೆ ಎಲ್ಲ ಅರ್ಥ ಆಯಿತು ಫ್ರೆಂಡ್ಸ್, ಅಲರ್ಜಿ ಗಿಲರ್ಜಿ ಎಲ್ಲ ನನ್ನ ಜೀವನನೇ ಹಿಂಡಾಕ್ಬಿಡ್ತು ಅಲರ್ಜಿ. ಅಪ್ಪ, ಅದಕ್ಕೆ ಇವನ್ನೆಲ್ಲ ಪ್ರತಿಯೊಂದು ತೊಳೆದು ತೊಳೆದು ಹಾಕ್ಕೋಬೇಕು, ಒಂದ್ಸಲ ತೊಳ್ಕೊಂಡ್ರೆ ಸಾಕು. ಬೆಳಗ್ಗೆ ನಾನು ಸುಂಡೆಕಾಯಿ ತರಕಾರಿ ಎಲ್ಲ ಹಾಕ್ಬಿಟ್ಟು ಅವರೇ ಬೇಳೆ ಹಾಕ್ಬಿಟ್ಟು ಸಾರು ಮಾಡ್ಬಿಟ್ಟು ಒಂದು ಮುದ್ದೆ ತಿನ್ಬಿಟ್ಟು ಮಲಗ್ದೋಳು ಹೀಗೆ ಎದ್ದಿದ್ದೀನಿ. ಇಷ್ಟನ್ನು ರುಬ್ಕೊಳ್ತೀನಿ ಫ್ರೆಂಡ್ಸ್. ಗ್ರೀನ್ ಹೇರ್ ಪ್ಯಾಕ್ ಇದು ಹೆಸರಿಟ್ಟಿಲ್ವಲ್ಲ, ಗ್ರೀನ್ ಹೇರ್ ಪ್ಯಾಕ್ ಅಂತ ಸದ್ಯಕ್ಕೆ ಹೆಸರಿಡೋಣ, ಯಾಕಂದ್ರೆ ಇದು ಹಸಿರು ಕಲರ್ ಇರ್ತೈತೆ. ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತೀನಿ ಫ್ರೆಂಡ್ಸ್. ಮೊಸರು ಹಾಕಿ ರುಬ್ಕೊಂಡ್ರೆ ಡ್ಯಾಂಡ್ರಫ್ಗೆ ಪಕ್ಕ ವರ್ಕ್ ಆಗ್ತೈತೆ. ಮೊಸರಿಲ್ಲ, ನನಗೆ ಡ್ಯಾಂಡ್ರಫ್ ಇಲ್ಲ ಫ್ರೆಂಡ್ಸ್, ಸ್ವಲ್ಪ ಸಣ್ಣ ಸಣ್ಣ ಪಿಂಪಲ್ಸ್ ಆಗೈತೆ. ಇದು ಮಾವಿನ ಹಣ್ಣು ತಿಂದಾಗಿಂದ ಅದರ ಪ್ರಭಾವ, ಆದ್ರೂ ಬಿಡಲ್ಲ, ವರ್ಷಕ್ಕೊಂದ್ಸಲ ಸಿಗೋದು ಅನ್ನೋದು, ಹಂಗಾಗಿ ತಿನ್ಬಿಡ್ತೀವಿ ನಾವು. ಸ್ವಲ್ಪ ನೀರಾಕಿ ರುಬ್ಕೊಬತ್ತೀನಿ. ಸಿ ಫ್ರೆಂಡ್ಸ್, ಮಸ್ಸೊಪ್ಪು ನೆನ್ಸ್ಕೊಂಡ ತಕ್ಷಣ ತಿನ್ಬೇಕು ಅನಿಸ್ತೈತೆ. ನೆನ್ನೆ ವ್ಯಾಪಾರ ಮಾಡಿದ್ವಲ್ಲ ಫ್ರೆಂಡ್ಸ್, ಬರ್ಬೇಕಾರೆ ವ್ಯಾಪಾರ ಮಾಡಿದ್ದು ಬಿಟ್ಬಿಟ್ಟು ಬಂದಿದ್ದು, ಚೇಂಜ್ ಇರಲಿಲ್ಲ ಫ್ರೆಂಡ್ಸ್. ಓಕೆ, ನಮ್ಮ ವೇಲನ್ನ ಸೈಡ್ ಗಿಡವ. ನಾವು ಈ ಥರ ಪ್ರಯೋಗಗಳು ಮಾಡ್ಬೇಕಾದ್ರೆ ಗಂಡನ ಶರ್ಟೇ ಹಾಕ್ಕೋಬೇಕು. ಬಳೆ ಇಲ್ಲ, ಅದಕ್ಕೆ ಏನೋ ಬೋಡು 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 ಅಂತ ಇದ್ದೀನಿ ಅನಿಸ್ತೈತೆ ಫ್ರೆಂಡ್ಸ್. ಒಂದು ನಿಮಿಷ ಬಳೆ ಹಾಕೋಬಿಡ್ತೀನಿ. ನಾನು ಅಲ್ಲಿಂದ ಬಂದು ನಾನು ನಾನಾಗೇ ಇರಲಿಲ್ಲ ಫ್ರೆಂಡ್ಸ್. ನಾಗವಲ್ಲಿ, ಅರುಂಧತಿ ಎಲ್ಲ ಮೈ ಮೇಲೆ ಬಂದ್ಬಿಟ್ಟಿದ್ರು, ಅದಕ್ಕೆ ಎಲ್ಲ ಕಿತ್ತಿ ಅಸ್ತು ಬಿದ್ದೋಗ್ಬಿಟ್ಟಿದೆ. ಗಂಡಪ್ಪ, ಗಾಜಿನ ಬಳೆ ನೋಡಿ ನೋಡಿ ಬೋರ್ ಆಗಿದೆ, ಚಿನ್ನದ ಬಳೆ ಕೊಡಿಸುವಿರಾ?
ಅಯ್ಯೋ, ಇವನ್ ಯಾಸಕ್ ದೋಸೆ ಹೋದ್ರು.
ಮಲ್ಲೇಶ್ವರ ಬೆಟ್ಟದಲ್ಲಿ ಹಾಕ್ಸ್ಕೊಂಡಿದ್ದ ಬಳೆ ಫ್ರೆಂಡ್ಸ್, ಇದು ನಂಗೆ ತುಂಬ ಇಷ್ಟ ಆಯ್ತು, ಅದಕ್ಕೆ ಡೈಲಿ ಯೂಸ್ಗೆ ಹಾಕೋಬಿಟ್ಟೆ. ವರಲಕ್ಷ್ಮಿ ಹಬ್ಬ ಬರ್ತೈತೆ, ಅವಾಗ ಹೊಸ ಬಳೆ ಚೇಂಜ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ನಮ್ಮ ಈ ಅಮೆಝಾನ್ ಫಾರೆಸ್ಟನ್ನು ತೆಕ್ಕೋಬೇಕು ಫಸ್ಟು.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಇದನ್ನು ಸ್ವಲ್ಪ ಸೊಪ್ಪು ಸಾರು ಥರನೇ ರುಬ್ಕೊಂಡಿದ್ದೀನಿ, ತೆಳ್ಳಗೆ ಒಂಚೂರು ಈ ಥರ ಲೋಳೆ ಲೋಳೆ ಬರ್ತೈತೆ. ಇದು ಹಚ್ಕೊಂಡ್ರೆ ಫ್ರೆಂಡ್ಸ್ ಒಂದು ಏರ್ ಬ್ಲಾಕ್ ಆಗ್ತೈತೆ, ಶೈನ್ ಆಗ್ತೈತೆ, ಡ್ಯಾಂಡ್ರಫ್ಗೂ ಹೆಲ್ಪ್ ಆಗ್ತೈತೆ. ಮತ್ತು ನಮ್ಮ ತಲೆನಲ್ಲಿ ಆಗಾಗ ಸಣ್ಣ ಸಣ್ಣ ಪಿಂಪಲ್ಸ್ ಹಾಕ್ಬಿಟ್ಟು ಗಾಯ ಆಗ್ಬಿಟ್ಟು ಆ ಥರ ಎಲ್ಲ ಆಗ್ತೈತಲ್ಲ ಫ್ರೆಂಡ್ಸ್, ಅದಕ್ಕೆಲ್ಲ ಹೆಲ್ಪ್ ಆಗ್ತೈತೆ. ಅದಕ್ಕೆ ನಾನು ಆಗಾಗ ಇದನ್ನು ಬಳಸ್ತೀನಿ ಗ್ರೀನ್ ಪ್ಯಾಕ್ನ. ಈ ಥರ ಕ್ರಾಪ್ ತೆಗ್ದು ತೆಗ್ದು ಹಚ್ಕೋಬೇಕು. ಕ್ರಾಫ್ಟ್ ತೆಗೆದು ತೆಗೆದು ನೀಟಾಗಿ ಹಚ್ಕೋಬೇಕು. ತಲೆ ಬಾಚ್ಬಿಟ್ಟೆ ಹಚ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದ್ರೆ ಕ್ರಾಫ್ಟ್ ತೆಗಿಯೋಕೆ ಕಷ್ಟ ಆಗ್ತೈತೆ. ತಲೆ ಬಾಚಿನೇ ಅವು ಅವು ಥರ ಆಗಿರೋದು ನನ್ನ ತಲೆ. ಇನ್ನು ಬಾಚಿದ್ರೆ ಹಚ್ಚಕ್ಕೆ ಹೋಗಿದ್ರೆ ತಲೆ ಕೂದಲೆಲ್ಲ ಕಿತ್ತು ಕೈಗೆ ಬರ್ತಾಯಿತ್ತು. ಮತ್ತು ಇನ್ನೊಂದು ಹೇಳೋದು ಮರ್ತೆ ಫ್ರೆಂಡ್ಸ್, ನಾನು ತಲೆಗೆ ಯಾರಿಗಾದ್ರೂ ಸಣ್ಣ ಸಣ್ಣ ಪಿಂಪಲ್ಸು ಗಾಯಗಳಾಗಿರುತ್ತಲ್ಲ, ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿ ರುಬ್ಬಿ ತಲೆಗೆ ಹಚ್ಕೊಳ್ಳಿ. ಆವಾಗ ಡ್ರೈ ಆಗಿಬಿಡುತ್ತೆ ಗಾಯ ಏನಾದರೂ ಆಗಿದ್ರೆ, ಪಿಂಪಲ್ಸ್ ಎಲ್ಲ ವಾಸಿ ಆಗ್ಬಿಡ್ತೈತೆ. ಇದು ತುಂಬ ಜನ ಹೆಣ್ಮಕ್ಳಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೀನಿ. ಪಾಪ ಆ ತಲೆ ಒಳಗಡೆ ಗಾಯ ಥರ ಆಗ್ಬಿಟ್ಟು ತುಂಬ ಅನುಭವಿಸ್ತಿರ್ತಾರೆ, ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಮತ್ತು ಕ್ರೀಮ್ಗಳು ಅವು ಇವು ಏನು ಯೂಸ್ ಮಾಡೋಕ್ಕೂ ಆಗಲ್ಲ ತಲೆಗೆ. ಹಂಗಾಗಿ ಇಂಥದನ್ನೆಲ್ಲ ಯೂಸ್ ಮಾಡಿದ್ರೆ ಪಕ್ಕ ವರ್ಕ್ ಆಗ್ತೈತೆ. ಇದನ್ನು ನಾನು ಎಲ್ಲಿ ಕಲ್ತ್ಕೊಂಡೆ ಅಂದರೆ, ಚಿಕ್ಕ ವಯಸ್ಸಲ್ಲಿ ನಮ್ಮ ರಿಲೇಷನಲ್ಲಿ ಒಂದು ಹುಡುಗಿಗೆ, ನನ್ನ ಕ್ಲಾಸ್ಮೇಟೆ, ಅದ್ರ ಹೆಸ್ರು ಹೇಳೋದು ಬೇಡ, ವೀಡಿಯೋ ನೋಡುತ್ತೆ, ಅದಕ್ಕೆ ಹಿಂಗೆ ಆಗ್ತಾಯಿತ್ತು. ಅವರಮ್ಮ ಈ ಟಿಪ್ನ ಫಾಲೋ ಮಾಡೋರು. ಬೇವಿನ ಸೊಪ್ಪು ಅರಿಶಿನ ಒಂದು ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ರುಬ್ಬಿಟ್ಟು ತಲೆಗೆ ಹಚ್ಚೋರು. ಹಂಗಾಗಿ ಅದನ್ನ ನೋಡಿ ನಾನು ಈಗ ಟ್ರೈ ಮಾಡ್ತಾ ಇದ್ದೀನಿ, ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ. ಮತ್ತು ಡ್ಯಾಂಡ್ರಫ್ಗೆ ಎಲ್ಲ ಹೆಲ್ಪ್ ಆಗುತ್ತೆ. ಮತ್ತು ಇದನ್ನು ಸೋಪು ಶಾಂಪು ಹಾಕಿ ವಾಶ್ ಮಾಡೋಕೆ ಹೋಗ್ಬಾರ್ದು.
ಅಪ್ಪ, ಇದು ಹಾಕ್ಕೊಂಡಿದ ತಕ್ಷಣ ನನಗೊಂದೇ ಫೀಲ್ ಆಗ್ತಿರೋದು ಫ್ರೆಂಡ್ಸ್, ತಣ್ಣಗೈತೆ, ಮೈಂಡೆಲ್ಲ ತಣ್ಣಗಾಗ್ತೈತೆ. ಬಿಸಿ ಕುದಿಯೋ ಎಣ್ಣೆ ಕುದ್ದಂಗೆ ಕುದಿತೈತೆ, ಬ್ರೈನು ತಣ್ಣಗಾಗ್ತೈತೆ. ಅದಕ್ಕೆ ನಾವು ಫೇಸ್ ಪ್ಯಾಕ್ ಹೇರ್ ಪ್ಯಾಕ್ ಹಚ್ಚೋದು, ನಮ್ಮೇಲೆ ನಮ್ಮ ಕಾನ್ಫಿಡೆನ್ಸ್ ಬರ್ತೈತೆ, ಒಂಥರ ಚೆನ್ನಾಗಿರ್ತೈತೆ, ಜುಮ್ಮ ಜುಮ್ಮ ಅಂತ ಇರ್ತೈತೆ. ಸಿಂಪಲಾಗಿ ಹೇಳ್ಬೇಕಂದ್ರೆ ಜುಮ್ಮ ಜುಮ್ಮ ಅಂತ ಇರ್ತೈತೆ. ಓಕೆ ಫ್ರೆಂಡ್ಸ್, ಇದನ್ನು ಒಂದು ಇಪ್ಪತ್ತು ಮೂವತ್ತು ನಿಮಿಷ ಬಿಡ್ತೀನಿ. ಆ ಗ್ಯಾಪಲ್ಲಿ ಮನೆಲ್ಲ ಒರೆಸಿದ್ದೀನಿ, ಬಾಗಲ್ಗೊಂದು rangoli ಹಾಕ್ಬಿಟ್ಟು ಬರ್ತೀನಿ.
ನಾನು rangoli ಹಾಕೋಕ್ಕಂತ ಹೋದೆ, ಆಗಲೇ ನನ್ನ ದುಶ್ಮನ್ ಬಂದೇ ಬಿಡ್ತು. ನೀನು ಹೆಂಗೆ rangoli ಹಾಕ್ತೀಯ ನಾನು ನೋಡೇ ಬಿಡ್ತೀನಿ ಅಂತ. ಅಂದರೆ ಮಳೆ ಫ್ರೆಂಡ್ಸ್ ಹನಿಯಕ್ಕೆ ಸ್ಟಾರ್ಟ್ ಆಯಿತು. ಯಾಕೆ ದುಶ್ಮನ್ ಅಂತ ಕರಿತೀನಿ ಅಂದರೆ, ಇತ್ತೀಚೆಗೆ ನೋಡ್ತಾ ಇರ್ತೀವಿ ನ್ಯೂಸಲ್ಲಿ ತುಂಬ ಮಳೆ ಆಗ್ಬಿಟ್ಟು ಮಕ್ಕಳೆಲ್ಲ ಕೊಚ್ಕೊಂಡು ಹೋಗ್ಬಿಟ್ಟವ್ರೆ. ಅದನ್ನ ನೋಡಿ ನನಗೊಂದು ಸ್ವಲ್ಪ ಬೇಜಾರಾಯ್ತು, ಹಂಗಾಗಿ ಹಿಂಗೆ ಕರೆದೆ. ಮಳೆ ಒಳ್ಳೇದೇನೇ, ಆದರೆ ಇತಿಮಿತಿಯಲ್ಲಿ ಬಿಡಬೇಕು. ಭೂಮಿ ಮೇಲೆ ಪಾಪಿಗಳು ಜಾಸ್ತಿ ಆಗ್ತಾ ಆಗ್ತಾ ಮಳೆನೂ ಜಾಸ್ತಿ ಆಗ್ತೈತೆ. ಯಾವ ಟೈಮಲ್ಲಿ ಬರಬೇಕು ಆ ಟೈಮಲ್ಲಿ ಬರಲ್ಲ. ಮತ್ತು ಈ rangoli ನಾನು ಚಿಕ್ಕ ವಯಸ್ಸಲ್ಲಿ ಕಲ್ತಿದ್ದು ಫ್ರೆಂಡ್ಸ್, ತುಂಬ ವರ್ಷಗಳೇ ಆಗೋಯ್ತು. ಹಂಗಾಗಿ ನೆನಪಿಸ್ಕೊಂಡು ಹಾಕ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಅದಕ್ಕೆ ಮಧ್ಯೆ ಮಧ್ಯೆ ಚಿತ್ತಾಗಿರೋದು, ಎಕ್ಸಾಮಲ್ಲಿ ತಪ್ಪು ತಪ್ಪು ಬರ್ದ್ಬಿಟ್ಟು ಗೀಚಾಕ್ಬಿಟ್ಟು ಬರಿತೀವಲ್ಲ, ಆ ಥರ ಮಧ್ಯೆ ಮಧ್ಯೆ ಎಲ್ಲ ಚಿತ್ ಮಾಡಿಬಿಟ್ಟು ಅಳಿಸ್ಕೊಂಡು ಬರಿತಾ ಇದ್ದೀನಿ. ಹನಿ ಬೀಳ್ತಾನೆ ಇತ್ತು, ಅದಕ್ಕೆ ಒಂದು ಸ್ವಲ್ಪ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ರಂಗೋಲಿನ್ನು, ಅದ್ರ ಮೇಲೆ ಹನಿ ಬೀಳ್ತಾ ಇರೋದ್ರಿಂದ. ಇದು ಆರರಿಂದ ಎರಡು ಸುತ್ತಿ ಸುತ್ತಿ ಹಾಕ್ಕೊಳ್ಳೋದು ತುಂಬ ಸಿಂಪಲ್ ಆಗಿದ್ರು ಇದನ್ನು ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ನೀಟಾಗಿ ಹಾಕ್ಕೊಂಡ್ರೆ ಸಖತ್ತಾಗಿ ಕಾಣಿಸ್ತೈತೆ. ಮತ್ತು ಇದ್ರ ಜೊತೆಗೇನೆ ನಾವು ಇಟ್ಕೆ ಪುಡಿನಲ್ಲೋ ಇಲ್ಲ rangoli ಪುಡಿ, ಇದು ಕಲರ್ rangoli ಪುಡಿನಲ್ಲೋ ಏನಾದರೂ ಡಿಸೈನ್ ಮಾಡ್ಕೊಬಿಟ್ರೆ ಮುಗೀತು. ಸಣ್ಣ rangoli ಸಹ ದೊಡ್ಡದಾಗಿ ಕಾಣಿಸ್ತೈತೆ. ಈ ಥರ ಸಿಂಪಲಾಗಿ rangoli ಹಾಕ್ಕೊಂಡು ಅದಕ್ಕೆ ಅರ್ಶಿನ ಕುಂಕುಮ ಇಟ್ಕೊಂಡೆ. ಮತ್ತು ತುಳಸಿ ಗಿಡದ ಹತ್ರನೂ ಈ ಥರ ಮೂರು rangoli ಹಾಕ್ಕೊಂಡೆ. ಇದನ್ನು ವೀಡಿಯೋ ಮಾಡೋಕ್ಕೆ ಆಗಿಲ್ಲ, ಅಷ್ಟರಲ್ಲಿ ಮಳೆ ಜಾಸ್ತಿನೇ ಆಗೋಯ್ತು. rangoli ಎಲ್ಲ ಹಾಕೋಷ್ಟರಲ್ಲಿ ಡ್ರೈ ಆಗ್ತೈತೆ ಅಂತ ಅನ್ಕೊಂಡೆ, ಆಗಲಿಲ್ಲ. ನಾನು ನನ್ನ ತಲೆಗೆ ಕೊಟ್ಟಿದ್ದು ಮೂವತ್ತೇ ನಿಮಿಷ ಟೈಮು. ಡ್ರೈ ಆಗಲ್ಲ ಫ್ರೆಂಡ್ಸ್, ಸಾಕು ಮೂವತ್ತು ನಿಮಿಷ ಬಿಟ್ಟರೆ. ಇದ್ರ ರಿಸಲ್ಟ್ ಗೊತ್ತಾಗಬೇಕಾದ್ರೆ ನಾಳೆನೇ ವೆಯ್ಟ್ ಮಾಡ್ಬೇಕು ಫ್ರೆಂಡ್ಸ್, ಯಾಕಂದರೆ ತಲೆ ಒಣಗಲ್ಲ. ಓಕೆ ಫ್ರೆಂಡ್ಸ್, ಈಗ ನಾನು ಬೇಗ ಫ್ರೆಶ್ ಆಗ್ಬಿಟ್ಟು ಬಂದ್ಬಿಟ್ಟು ದೇವ್ರಿಗೆ ಕಡ್ಡಿ ಹಚ್ಬೇಕು.
Two thousand years later.
ಇವತ್ತು ಶುಕ್ರವಾರ ದೀಪ ಹಚ್ಚಿದ್ದು ಆಯಿತು. ಗಂಡಪ್ಪ, what you want special todays?
Bonda bonda rice.
Bonda rice, bonda rice.
Military hotel friends. Okay friends, ಮೊದಲು ಅನ್ನಕ್ಕೆ ಇಟ್ಟಿದ್ದೀನಿ. ಆಗ್ಲೇ ಹೇಳಿದ್ನಲ್ಲ ಫ್ರೆಂಡ್ಸ್, ಸುಂಡೆಕಾಯಿ ತರಕಾರಿ ಹಾಕ್ಬಿಟ್ಟು ಬೇಳೆ ಸಾಂಬಾರ್ ಥರ ಮಾಡಿದ್ದೆ. ಅದೇ ಸಾರು ಐತೆ, ಮತ್ತೆ ಮುದ್ದೆನೂ ಐತೆ. ಅದ್ರ ಜೊತೆಗೆ ನೆನ್ಸ್ಕೊಂಡ್ರೆ ಬಾಯಲ್ಲಿ ನೀರು ಬರೋಂಥ ರೆಸಿಪಿ ಅಂದರೆ ಬೋಂಡ. ಬೋಂಡ ಅಂದರೆ ಅಂತಿಂತ ಬೋಂಡ ಅಲ್ಲ ಫ್ರೆಂಡ್ಸ್, nuggesuppubonda. ನುಗ್ಗೆ ಸೊಪ್ಪು ಕಡಲೆ ಹಿಟ್ಟು ಹಾಕ್ಬಿಟ್ಟು ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಮಾಡ್ತಾರಲ್ಲ ಫ್ರೆಂಡ್ಸ್, ಹಳ್ಳಿ ಕಡೆ ಸಿಕ್ಕಾಪಟ್ಟೆ ರುಚಿಯಾಗಿರ್ತೈತೆ. ಎಷ್ಟು ವರ್ಷಗಳ ತಿಂದೇ ಇಲ್ವೇನೋ, ಊರಲ್ಲಿ ತಿಂದಿದ್ದು ಅಂದರೆ ಹತ್ತತ್ರ ಒಂದು ಹತ್ತು ವರ್ಷ ಆಗಿರಬೇಕು. ಇದಕ್ಕೂ ನನಗೂ ಸಂಬಂಧ ಕಟ್ಟಾಗಿ ಮತ್ತೆ ಸಂಬಂಧ ಬೆಳೆಸ್ಕೊಳ್ತಾ ಇದ್ದೀನಿ ನುಗ್ಗೆ ಸೊಪ್ಪು ಬೋಂಡದ ಜೊತೆ. ಆದರೆ ಎರಡೂ ಓವರ್ ಹಿಟ್ಟು ಈಗ ಮ್ಯಾನೇಜ್ ಆಗುತ್ತೆ ಫ್ರೆಂಡ್ಸ್. ನಮಗೆ ಕೋಲ್ಡ್ ಕೋಲ್ಡ್ ವಾತಾವರಣ ಇರೋದ್ರಿಂದ ಮಾಡೋದು, ತಿನ್ನೋದು, ಮುಖ ಎಲ್ಲ ಹಾಳು ಮಾಡ್ಕೊಳ್ಳೋದು. ಓಕೆ ಫ್ರೆಂಡ್ಸ್, ಅದಕ್ಕೆ ಎರಡು ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವು ಆಪ್ಷನಲ್ಲು, ನುಗ್ಗೆ ಸೊಪ್ಪು ಮಾತ್ರ ಇರಲೇಬೇಕು. ಎಲ್ಲವನ್ನೂ ಕಟ್ ಮಾಡಿ ರೆಡಿ ಮಾಡ್ಕೊಳ್ತೀನಿ. ನುಗ್ಗೆ ಸೊಪ್ಪನ್ನ ತೊಳೆದೇ ಎತ್ಕೊಂಡಿದ್ದೀನಿ. ಹಸಿಮೆಣಸಿನಕಾಯಿ, ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಒಂದು ಸ್ವಲ್ಪ ಸಣ್ಣ ಸಣ್ಣ ಕಟ್ ಮಾಡಿಕೊಂಡಿದ್ದೀನಿ, ಉಪ್ಪು, ಇವಿಷ್ಟೇ. ಬೇಕಾದ್ರೆ ಅರ್ಶಿನ ಕಲ್ಸ್ಕೋಬೋದು ಫ್ರೆಂಡ್ಸ್. ನಮಗೇನು ಕಲರ್ಫುಲ್ಲಾಗಿ ತಿನ್ನಬೇಕು ಅಂತ ಆಸೆ ಇಲ್ಲ, ಹಂಗಾಗಿ ಕಲರ್ ಬೇಡ ಅಂತ ಅನ್ಕೋತೀನಿ. ಆ ನುಗ್ಗೆ ಸೊಪ್ಪು ಜೊತೆನೇ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಮತ್ತು ಕರಿಬೇವು ಕಟ್ ಮಾಡ್ಕೊಂಡಿರೋದು ಹಾಕೊಂಡು ಕಡಲೆ ಹಿಟ್ಟು ಹಾಕೊಳ್ತಾ ಇದ್ದೀನಿ. ಮೊದಲು ಕಡಲೆ ಹಿಟ್ಟು ಹಾಕೊಂಡು ಇವೆಲ್ಲ ಹಾಕೊಳಕ್ಕೆ ಹೋದ್ರೆ ಹಿಟ್ಟು ಜಾಸ್ತಿ ಆಗ್ಬಿಡ್ತೈತೆ. ಹಿಂಗೆ ನಾವು ಮಿಕ್ಸ್ ಮಾಡಿ ಕಲ್ಸ್ಕೊಳ್ಳೋದ್ರಿಂದ ಕರೆಕ್ಟಾಗಿ ಗೊತ್ತಾಗ್ತೈತೆ. ಹಿಟ್ಟು ಜಾಸ್ತಿ ಆಗ್ಬಿಟ್ಟು ಈ ತರಕಾರಿ ಎಲ್ಲ ಕಮ್ಮಿ ಆದರೆ ಹೊಟ್ಟೆ ನೋವು ಬರ್ತೈತೆ ಫ್ರೆಂಡ್ಸ್. ನಾವೇನಾರ ಬೋಂಡ ತಿಂದರೆ ಎಲ್ಲ ಮೀಡಿಯಮ್ ಆಗಿರಬೇಕು, ಸೊಪ್ಪುಗಳು ಜಾಸ್ತಿ ಆಗಬಾರ್ದು, ಹಿಟ್ಟು ಜಾಸ್ತಿ ಆಗಬಾರ್ದು, ಆ ಥರ ನೋಡಿ ಕಲಿಸ್ಕೋಬೇಕು. ಇದ್ರ ಜೊತೆಗೆ ನುಗ್ಗೆ ಸೊಪ್ಪಿಲ್ಲ ಅಂದರೆ ಸಬ್ಬಕ್ಕಿ ಸೊಪ್ಪು ಹಾಕೊಂಡ್ರೆ ಇನ್ನೂ ರುಚಿಯಾಗಿರ್ತೈತೆ. ಎಣ್ಣೆ ಕಡಿಮೆ ಇತ್ತು ಫ್ರೆಂಡ್ಸ್, ಬೋಂಡ ಥರ ಹಾಕೊಂಡ್ರೆ ಬೇಯಲ್ಲ ಅಂದ್ಬಿಟ್ಟು ವಡೆ ಥರ ತಟ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಇದನ್ನು ಹೋದ್ಸಲ ನಮ್ಮ ಸಬ್ಸ್ಕ್ರೈಬರೇ ನಮಗೆ ಟಿಪ್ ಕೊಟ್ಟಿದ್ದು, ಕಡಿಮೆ ಎಣ್ಣೆಯಲ್ಲಿ ರೌಂಡಾಗಿ ಉಲ್ಟಾ ಮಾಡಿ ಮಾಡಿ ಕಷ್ಟಪಟ್ಟು ಬೇಯಿಸ್ತಾ ಇದ್ದೆ ಅಂತ ಅಂದ್ಬಿಟ್ಟು. ಹಿಂಗೆ ಮಾಡೋದ್ರಿಂದ ಬೋಂಡ ತಿಂದಂಗೂ ಆಗ್ತೈತೆ, ಮತ್ತು ಬೇಗನೂ ಬೇಯ್ತೈತೆ. ರೌಂಡಾಗಿ ಮಾಡಿ ಹಾಕೊಂಡ್ರೆ ನೀವು ಅಬ್ಸರ್ವ್ ಮಾಡಿ, ಕಮ್ಮಿ ಎಣ್ಣೆಯಲ್ಲಿ ರೌಂಡಾಗಿ ಮಾಡಿ ಬೇಯಿಸ್ಕೊಳಕ್ ಹೋದ್ರೆ ಮಧ್ಯದಲ್ಲಿ ಬೇಯಲ್ಲ ಬೇಗ, ಒಂಥರ ಕಷ್ಟಪಡ್ಬೇಕಾಗ್ತೈತೆ. ಹಿಂಗೆ ಮಾಡ್ಕೊಂಡಿದ್ರಿಂದ ಸಖತ್ ಹೆಲ್ಪ್ ಆಯ್ತು ನನಗೆ, ಅದಕ್ಕೆ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜನ ಹೆಣ್ಮಕ್ಳಿಗೆ ಈ ಟಿಪ್ಪು ಪಕ್ಕ ಹೆಲ್ಪ್ ಆಗ್ತೈತೆ, ಅದಕ್ಕೋಸ್ಕರನೇ ಶೇರ್ ಮಾಡ್ಕೊಂಡೆ.
ಓಕೆ ಫ್ರೆಂಡ್ಸ್, ನನ್ನ ಪಾಲಿನ ಬೋಂಡ ಬೇಯ್ತೈತೆ. ಶಿವ ಪಾಲೆಂದು ಕೊಟ್ಬಿಡೋಣ. ಇದೆ ಫ್ರೆಂಡ್ಸ್, ಸುಂಡೆಕಾಯಿ ಹಾಕ್ಬಿಟ್ಟು ತರಕಾರಿ ಹಾಕ್ಬಿಟ್ಟು ಸಾರು ಮಾಡಿದೆ, ಹೆಂಗಿತ್ತು ಗೊತ್ತಾ ಫ್ರೆಂಡ್ಸ್. ಟಾಮು ನೀನೇ ರಿವ್ಯೂ ಕೊಡು. ಸಾರಿ ಫ್ರೆಂಡ್ಸ್, ಅವ್ನು ವೆಜ್ ತಿನ್ನಲ್ಲ.
ಅವನು ಹಾಲು ಹಾಕ್ಬಿಡು, ಹಾಲು.
ಹಾಂ, ಅನ್ನ ಆರಕ್ಕೆ ಇಟ್ಟಿದ್ದೀನಿ ಅವನಿಗೆ. ನೀನು ಬಜ್ಜಿ ಬೋಂಡ ತಿನ್ನೋ ಮಗ ಅಲ್ಲ.
I love kebab.
Bonda taste ನೋಡಿ ಸ್ವಾಮಿ, ಯಾಕಂದರೆ ಸಾಂಬಾರು ಆಲ್ರೆಡಿ ಎರಡು ಸಲ ತಿಂದಿದ್ದೀವಿ, ಬೆಳಗ್ಗೆ ಮಧ್ಯಾಹ್ನ ಟೇಸ್ಟ್ ಚೆನ್ನಾಗಿದೆ ಅಂತ ರಿವ್ಯೂ ಕೊಟ್ಟಿದೀಯಾ.
ಹ್ಞೂ, ಸ್ವಲ್ಪ ಬೇಸು, ಚೆನ್ನಾಗಿ.
ಒಂದು ಸ್ವಲ್ಪ ಬೇಯಿಸ್ಬೇಕಾ?
ಹ್ಞೂ,
ಹಾಂ ಸರಿ. ಹೊಟ್ಟೆ ಹಸಿ ಅಂತಲ್ಲ ಫ್ರೆಂಡ್ಸ್, ಅರ್ಜೆಂಟ್ ಅರ್ಜೆಂಟಾಗಿ ಬೇಯಿಸ್ಕೊಟ್ಬಿಟ್ಟೆ, ನೀಟಾಗಿ ಬೇಯಿಸ್ತೀನಿ. ಬಿಸಿ ಐತೆ ಅಂದರೆ ಹೇಳೋದು ಮತ್ತೆ ಕೇಳಲ್ಲ ಇವನು, ಹಂಗೆ ಆರಿಸ್ಕೊಂತೀನಿ ಫ್ರೆಂಡ್ಸ್. ನಾನು ಆಗಲೇ ಬೇಯಿಸಿದ್ದು ರಾಂಗ್ ಪೊಸಿಷನ್ನು.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಎರಡು ಹಾಕಿ, ಎರಡು
ಹಾಂ, ಮೂರನೇ ಕೈ ಹುಟ್ಟಿಲ್ಲಪ್ಪಿ, ಎತ್ಕೋ ಪರವಾಗಿಲ್ಲ, ನಾನೇ ತಾನೇ ತಿಂತೀನಿ ಎಂಜಲ. ಓಹೋ ಹೋ ಹೋ,
ಇವಾಗ ಪರವಾಗಿಲ್ಲ.
ಪರವಾಗಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ಬರೀ ಪರವಾಗಿಲ್ಲ.
ಹ್ಞೂ
ಸರಿ ಆಯ್ತಾ?
ಹಂಗೆ. ಹ್ಞೂ ಹಂಗೆ.
ಕಹಿ ಹೊಡಿತೈತಾ ನುಗ್ಗೆ ಸೊಪ್ಪು? ಕಹಿ ಬರಲ್ಲ ಫ್ರೆಂಡ್ಸ್, ಬೋಂಡಕ್ಕೆಲ್ಲ ಹಾಕೊಂಡು ತಿಂತೀವಿ ನಾವು. ಓಕೆ ಫ್ರೆಂಡ್ಸ್, ಈಗ ನಾವು ಜವಾಯಿಸುವ ಟೈಮ್ ಬಂದಿದೆ. ನನ್ನ ಊಟ ತಂಗಳ ಮುದ್ದೆ ಬೋಂಡ. ಇದು ಬೋಂಡ ಅಲ್ಲ, ವಡೆ. ಬೋಂಡ ಅಳಿಯ ಅಲಿಯಾಸ್ ವಡೆ. ಇದು ನಮ್ಮ ಕಡೆ ಸಾಂಬಾರಲ್ಲ ಫ್ರೆಂಡ್ಸ್, ಅದಕ್ಕೆ ಶಿವ ಮುದ್ದೆ ತಿನ್ನೋಕೆ ಇದ್ರ ಜೊತೆ ಇಷ್ಟಪಡಲ್ಲ. ನಾವು ಹೆಂಗಿರು ತಿಂತಾ ಇರ್ತೀವಿ, ಬರೀ ಸುಂಡೆಕಾಯಿ ಆದ್ರೂ ತಿಂತಾ ಇರ್ತೀವಿ. ಒಂದು ವಾರದಿಂದ ಫ್ರಿಜ್ಜಲ್ಲಿ ಇತ್ತು, ತಿನ್ನೋಕ್ಕಾಗಲಿಲ್ಲ. ಆದರೆ ಇವನ್ ಬೇರೆ ನಾನೇನೋ ಲೆಗ್ ಪೀಸ್ ತಿಂತಾ ಇದ್ದೀನಿ ಅನ್ನೋ ಥರ ಬಿಲ್ಡಪ್ ಕೊಟ್ಕೊಂಡು ಆಗ್ಲಿಂದ ಗುರಾಯಿಸ್ತಾವನೆ. ಟಾಮ್ ಹೊಟ್ಟೆ ಬತ್ತಿದೆ, please don't look at me,
ಥು, ನಿನ್ ಜನ್ಮಕ್ಕೆ ಹೋಗು.
don't look me. Hmm friends, ನಿಮ್ಮ ಮನೇಲಿ ಏನಾದ್ರು ಎಣ್ಣೆ ಕಮ್ಮಿ ಇದ್ರೆ ಈ ಥರ ಬೋಂಡ ಮಾಡೋಕ್ಕಾಗಲ್ವಲ್ಲ, ಆ ಥರ ವಡೆ ಮಾಡ್ಬಿಡ್ರಿ ಫ್ರೆಂಡ್ಸ್. ಬೋಂಡನೇ ವಡೆ ಮಾಡ್ಬಿಟ್ರಿ, ಸೂಪರ್ ಆಗಿರ್ತೈತೆ. ಓಕೆ ಫ್ರೆಂಡ್ಸ್, ಶಿವ ಎದ್ದೊಳ ಗಂಟೆ ಕಾದಿದ್ದೀನಿ, ಹನ್ನೊಂದು ಗಂಟೆಗೆ ಎದ್ದೈತೆ. ಈಗ ವಿಶ್ ಮಾಡೋಣ. ತುಂಬ ಜನದ್ದು ಇಲ್ಲ, ಸ್ವಲ್ಪ ಜನದ್ದು ಮಾತ್ರ ಲೇಟ್ ಆಗೈತೆ, ಸಾರಿ ಫ್ರೆಂಡ್ಸ್. ಗೋವಿಂದಪ್ಪ ಅವ್ರದ್ದು ಇಪ್ಪತ್ತೇಳನೇ ತಾರೀಕು ಬರ್ತಡೇ, ವಿಶ್ ಹ್ಯಾಪಿ ಬರ್ತಡೇ ಅಣ್ಣ.
Wish happy birthday.
ಸಿರಿ ಇಪ್ಪತ್ತ್ಮೂರನೇ ತಾರೀಕು birthday, happy birthday.
Happy birthday.
Kavya sister Puneeth ಅಣ್ಣ ಇಪ್ಪತ್ತಾರನೇ ತಾರೀಕು anniversary, happy anniversary.
Happy anniversary.
Hanumanth Raju ಅಣ್ಣ ಶಶಿಕಲಾ ಸಿಸ್ಟರ್ ಇಪ್ಪತ್ತೆಂಟನೇ ತಾರೀಕು anniversary.
Happy anniversary.
Shruti sister ಇಪ್ಪತ್ತ್ಮೂರಕ್ಕೆ birthday.
Happy birthday.
Manas ಅವ್ರದ್ದು ಇಪ್ಪತ್ತ್ಮೂರನೇ ತಾರೀಕು birthday.
Happy birthday.
Akshata ಇಪ್ಪತ್ತೆಂಟಕ್ಕೆ birthday.
Happy birthday.
Shweta sister ಇಪ್ಪತ್ತೆಂಟಕ್ಕೆ birthday.
Happy birthday.
Hi Aradhya.
Hi.
ಭಾಗ್ಯಕ್ಕ hi.
Hi.
Kumari H B sister ನಾಯಕಣ್ಣ ನಂಜನಗೂಡು ಏಳನೇ ತಾರೀಕು next month, advance happy anniversary.
Happy anniversary.
Yashu brother Sushma sister ಮೂವತ್ತೊಂದನೇ ತಾರೀಕು anniversary, happy anniversary.
Happy anniversary.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.